ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಮನಿ ಸೇವಿಂಗ್ ಬಗ್ಗೆ ಆಯಿತಾ. ನಿಮಗೆ ಕಡಿಮೆ ಸಂಬಳ ಇದ್ದರೂ ಕೂಡ ಹೇಗೆ ನಾವು ಹಣ ಉಳಿತಾಯ ಮಾಡಬಹುದು ಅಂತ ಹೇಳ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಿಕೊಡ್ತಿದ್ದೇನೆ. ಈ 10 ಪಾಯಿಂಟ್ ನೀವು ನೆನಪಿಟ್ಕೊಂಡ್ರುಂಟಲ್ಲ, ಮರೆಯದೇ ಇದ್ದರೆ ನಿಮಗೆ ನಿಮ್ಮ ಹಸ್ಬೆಂಡ್ಗೆ ಅಥವಾ ನಿಮಗೆ ಎಷ್ಟೇ ಕಡಿಮೆ ಸಂಬಳ ಇದ್ದರೂ ಕೂಡ ಹಣ ಹೇಗೆ ಸೇವಿಂಗ್ ಮಾಡಬಹುದು ಅಂತ ಹೇಳ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ಹೇಳಿಕೊಡ್ತಾ ಇದ್ದೇನೆ. ಇವಾಗ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರು ಏನಂತ ಹೇಳಿದರೆ, ಅಂಬಿಕಾ ನಿಮಗೆ ಯೂಟ್ಯೂಬಲ್ಲಿ ಎಷ್ಟು ಪೇಮೆಂಟ್ ಬರ್ತದೆ ತಿಂಗಳಿಗೆ ಅಂತ ಹೇಳ್ಕೊಂಡು ಆಯಿತಾ. ನಮಗೆ ಯೂಟ್ಯೂಬಲ್ಲಿ ಪ್ರತಿ ತಿಂಗಳು ಇಷ್ಟೇ ಪೇಮೆಂಟ್ ಅಂತ ಹೇಳ್ಕೊಂಡು ಫಿಕ್ಸ್ ಆಗಿರೋದಿಲ್ಲ ಆಯಿತಾ. ಒಂದು ಸಲ ಜಾಸ್ತಿ ಬರ್ತದೆ, ಒಂದು ಸಲ ಕಡಿಮೆ ಬರ್ತದೆ, ಆ ರೀತಿಯಲ್ಲಿ ಇರ್ತದೆ. ನಮಗೆ ಇಷ್ಟೇ ಪೇಮೆಂಟ್ ಬರ್ತದೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಆಗೋದಿಲ್ಲ ಆಯಿತಾ. ಅಂದರೆ ಒಂದು ಸಲ ಜಾಸ್ತಿ ಬರ್ಬೋದು, ಒಂದು ಸಲ ಕಡಿಮೆ ಬರ್ಬೋದು. ನಮಗೆ ಎಷ್ಟು ಪೇಮೆಂಟ್ ಬರ್ತದೆ ಅಂತ ಹೇಳ್ಕೊಂಡು ಸರಿಯಾಗಿ ನಮಗೆ ಮಾಹಿತಿ ಕೊಡುವ ಹಾಗೆ ಇಲ್ಲ. ಯೂಟ್ಯೂಬಲ್ಲಿ ಅದು ರೂಲ್ಸ್ ಉಂಟು. ಅಂದರೆ ನಮಗೆ ಯೂಟ್ಯೂಬಿಂದ ಪೇಮೆಂಟ್ ತಗೊಳ್ತೇವಲ್ಲ, ಅದು ಎಷ್ಟು ಪೇಮೆಂಟ್ ಬರ್ತದೆ ಅಂತ ಹೇಳ್ಕೊಂಡು ಯಾರಿಗೂ ಹೇಳಬಾರ್ದು ಅಂತ ಹೇಳ್ಕೊಂಡು, ಆಮೇಲೆ ಹೇಳಿ ನನಗೆ ಕಡೆಗೆ ಕಾಪಿರೈಟ್ ಬಂದು ಆಮೇಲೆ ನನ್ನ ಚಾನಲ್ ಡಿಲೀಟ್ ಆದರೆ ಕಡೆಗೆ ಕಷ್ಟ. ಇಷ್ಟು 3 ವರ್ಷದಿಂದ ಕಷ್ಟಪಟ್ಟಿದ್ದೇನೆ ಯೂಟ್ಯೂಬ್ ಚಾನಲ್ ಮಾಡಲಿಕ್ಕೆ ಆಯಿತಾ. ನಂದು 3 ವರ್ಷ ಆಯಿತು, ಮೊನ್ನೆ ಡಿಸೆಂಬರ್ 21ಕ್ಕೆ 3 ವರ್ಷ ಆಯಿತು. 3 ವರ್ಷದಿಂದ ಅಷ್ಟು ಕಷ್ಟಪಟ್ಟಿದ್ದು ಆಮೇಲೆ ನೀರಲ್ಲಿ ಹೋಮ ಮಾಡಿದಾಗೆ ಆಗ್ತದೆ. ಆ ಕಾರಣದಿಂದ ಎಷ್ಟು ಸಂಬಳ ಬರ್ತದೆ ಅಂತ ಹೇಳಿದರೆ ನಮ್ಮ ಇಡೀ ಕುಟುಂಬವನ್ನು ಮೇಂಟೈನ್ ಮಾಡ್ಬೋದು ಆಯಿತಾ. ಪ್ರತಿ ಒಂದು ವಿಷಯದಲ್ಲೂ ಕೂಡ ಇಡೀ ಮನೆಯನ್ನು ಮೇಂಟೈನ್ ಮಾಡಬಹುದು, ಅಷ್ಟು ಸಂಬಳ ಬರ್ತದೆ ಅಂತ ಹೇಳ್ಕೊಂಡು ಅಷ್ಟೇ ಮಾತ್ರ ನಾನು ಮಾಹಿತಿ ನೀಡ್ತೇನೆ. ಇವಾಗ ನಮಗೆ ಕಡಿಮೆ ಸಂಬಳ ಇದ್ದರೂ ಕೂಡ ನಾವು ಹಣ ಸೇವಿಂಗ್ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಒಂದೊಂದೇ ಟಿಪ್ಸ್ ಹೇಳ್ತಾ ಹೋಗ್ತೇನೆ. ನೀವು ಅದನ್ನು ಮಾಡಿದರೆ ಮಾತ್ರ ನಿಮಗೆ ಹಣ ಸೇವಿಂಗ್ ಮಾಡಲಿಕ್ಕೆ ಆಗೋದು ಆಯಿತಾ. ಇದೊಂದು ಮೋಟಿವೇಶನ್ ವಿಡಿಯೋ ಅಂತ ಹೇಳ್ಕೊಂಡು ಕೂಡ ನೀವು ತಿಳ್ಕೊಳ್ಬೇಕು. ಏನಂತ ಹೇಳಿದ್ರೆ, ಕೆಲವರಿಗೆ ಏನಂತ ಹೇಳಿದರೆ ಹಣ ಇದು ಸೇವಿಂಗ್ ಮಾಡಬೇಕು ಅಂತ ಹೇಳ್ಕೊಂಡು ಇಷ್ಟ ಇರ್ತದೆ, ಆದರೆ ಅವರಿಗೆ ಯಾವ ರೀತಿಯಲ್ಲಿ ಸೇವಿಂಗ್ ಮಾಡೋದು, ಹೇಗೆ ಸೇವಿಂಗ್ ಮಾಡೋದು ಅಂತ ಹೇಳ್ಕೊಂಡು ಗೊತ್ತಿರೋದಿಲ್ಲ ಆಯಿತಾ. ನೀವು ನನಗೆ ಕಂಜೂಸ್ ಅಂತ ಹೇಳ್ಕೊಂಡು ಹೇಳಿದ್ರು ಪರವಾಗಿಲ್ಲ, ಕಂಜೂಸ್ ಅಂತ ಹೇಳ್ಕೊಂಡು ಬಿರುದು ಕೊಟ್ಟಾಗಿದೆ. ತುಂಬ ಜನ ಹೇಳಿದ್ದಾರೆ ಕಂಜೂಸ್ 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 ಅಂತ. ಕಂಜೂಸ್ ಅಂತ ಹೇಳ್ಕೊಂಡು ಬಿರುದು ಕೊಟ್ಟರು ಕೂಡ ಪರವಾಗಿಲ್ಲ, ನಮ್ಮ ಮುಂದಿನ ಜೀವನಕ್ಕೋಸ್ಕರ ನಾವು ಕಂಜೂಸ್ ಆಗೋದ್ರಲ್ಲಿ ತಪ್ಪಿಲ್ಲ ಆಯಿತಾ. ನಾನು ಹೇಳೋದು ಏನಂತ ಹೇಳಿದ್ರೆ, ನಮಗೆ ಇವಾಗ ನಾವು ಎಲ್ಲ ಹಣ ಬರ್ತದೆ ಅಂತ ಹೇಳ್ಕೊಂಡು ಒಂದೇ ಸಲ ಖಾಲಿ ಮಾಡಿಕೊಂಡು ಕೂತ್ಕೊಂಡ್ರೆ ಆಮೇಲೆ ನಮಗೆ ವಯಸ್ಸಾಗ್ತದೆ ನೋಡಿ. ಇವಾಗ ನಮ್ಮ ಕೈಕಾಲಲ್ಲಿ ಶಕ್ತಿ ಉಂಟು, ಕೆಲಸ ಮಾಡ್ಬೋದು. ಮುಂದೆ ವಯಸ್ಸಾದ ನಂತರ ಮಕ್ಕಳು ನೋಡ್ಕೊಳ್ತಾರೆ ಅಂತ ಹೇಳ್ಕೊಂಡು ಗ್ಯಾರಂಟಿ ಇಲ್ಲ. ಕೆಲವು ಮಕ್ಕಳು ಒಳ್ಳೇದಿರ್ತಾರೆ, ಕೆಲವರು ಮಕ್ಕಳು ಹೇಳಲಿಕ್ಕಾಗೋದಿಲ್ಲಲ್ಲ ಅವರವರ ಬುದ್ಧಿ. ಕೆಲವರು ಹೆಣ್ಣು ಮಕ್ಕಳಿಗೂ ಕೂಡ ಹಾಗೆ, ಎಲ್ಲರ ಮನೆಯಲ್ಲಿ ಅಂತ ಹೇಳ್ಕೊಂಡು ಹೇಳುದಿಲ್ಲ. ನಾವು ಕಷ್ಟಪಟ್ಟು ಚಂದ ಮಾಡಿ ಓದಿಸಿರ್ತೇವೆ, ಅವರು ಕೂಡ ಒಳ್ಳೆ ಕೆಲಸದಲ್ಲಿ ಇರ್ತಾರೆ ಆಯಿತಾ. ನಾವು ಮದುವೆ ಮಾಡಿಸಿ ಕೊಟ್ಟ ನಂತರ ಅವರಿಗೆ ಬರುವ ಪೇಮೆಂಟ್ ಅಂದರೆ, ಅಮ್ಮನ ಮನೆಯಲ್ಲಿ ಕಷ್ಟ ಉಂಟು, ಅಮ್ಮ ನನ್ನನ್ನು ಚಂದ ಮಾಡಿ, ಅಪ್ಪ ಅಥವಾ ಅಮ್ಮ ಚಂದ ಮಾಡಿ ಸಾಕಿದ್ದಾರೆ, ನಾನು ಅವ್ರನ್ನನ್ನು ನೋಡ್ಕೊಳ್ಬೇಕು ಅಂತ ಹೇಳ್ಕೊಂಡು ಮನಸ್ಸಿದ್ರು ಕೂಡ ಗಂಡನ ಮನೆಯವರು ಪರ್ಮಿಷನ್ ಕೊಡಲಿಲ್ಲ ಅಂತ ಹೇಳಿದರೆ, ನಾನು ಹೇಳುದಂದರೆ ನಾವು ಉಂಟಲ್ಲ ಯಾವತ್ತೂ ಪಾಸಿಟಿವ್ ಆಗಿ ಥಿಂಕ್ ಮಾಡಬಾರ್ದು, ನೆಗೆಟಿವ್ ಆಗಿ ಕೂಡ ಥಿಂಕ್ ಮಾಡಬೇಕು. ಇವಾಗ ಗಂಡನ ಮನೆಯವರೇ ಪರ್ಮಿಷನ್ ಕೊಡೋದಿಲ್ಲ, ನೀನು ಕೆಲಸ ಮಾಡಿದ ಹಣ ಎಲ್ಲ ನಮಗೆ ಕೊಡಬೇಕು, ನಿಮ್ಮ ಅಮ್ಮನ ಮನೆಗೆ ಕೊಡಬಾರ್ದು ಅಂತ ಹೇಳ್ಕೊಂಡು ಹೇಳಿದ್ರು ಅನ್ನುವ. ಇಲ್ಲ ಅಂತ ಹೇಳಿದರೆ ನೀವು ಕಷ್ಟಪಟ್ಟು ಓದಿಸ್ತೀರಾ. ಕೆಲವರು ಗಂಡಸರಿಗೆ ಹೆಂಡತಿಯನ್ನು ಕೆಲಸಕ್ಕೆ ಕಲಿಸೋದು ಇಷ್ಟ ಇರುವುದಿಲ್ಲ ಆಯಿತಾ. ನೀವು ಕೆಲಸ ಮಾಡೋದು ಬೇಡ, ಮನೆಯಲ್ಲಿ ಆರಾಮಾಗಿ ಇರು ಅಂತ ಹೇಳ್ಕೊಂಡು ಹೇಳಿದ್ರನ್ನುವ. ಆವಾಗ ಏನಾಗುತ್ತಂತ ಹೇಳಿದರೆ, ಈ ಪ್ರತಿಯೊಂದು ಆಲೋಚನೆಗಳು ಬರ್ತದೆ, ಆಯಿತಾ? ನಮಗೆ ನೋಡ್ಕೊಳ್ಳಿಕ್ಕೆ ಯಾರು, ಹಾಗೆ ಹೀಗೆ ಅಂತ ಹೇಳ್ಕೊಂಡು ಆಲೋಚನೆ ಬರ್ತದೆ. ಆ ಕಾರಣದಿಂದ ನಾನು ಹೇಳುದು, ಇವಾಗ ಕಂಜೂಸಾದರೂ ಕೂಡ ಪರವಾಗಿಲ್ಲ, ಆಯಿತಾ? ನೀವು ಇವಾಗ ಕಂಜೂಸಾದರೆ ನಿಮಗೆ ಮುಂದೆ ಉಂಟಲ್ಲ, ವಯಸ್ಸಾಗ್ತದೆ ನೋಡಿ, ಒಂದು 60 ವರ್ಷ ದಾಟ್ತದೆ ನೋಡಿ, ಆವಾಗ ಆರಾಮಾಗಿ ನೀವು ಕೂತ್ಕೊಂಡು ತಿನ್ಬೋದು ಅಂತ ಹೇಳ್ಕೊಂಡು. ಇಲ್ಲ ಅಂತ ಹೇಳಿದ್ರೆ 50 ವರ್ಷ ಆದ ನಂತರ ಕೂಡ ನಾವು ಕೆಲಸ ಮಾಡಿಯೇ ತಿನ್ಬೇಕಾಗ್ತದೆ, ಆಯಿತಾ? ಕೆಲವರನ್ನು ನಾನು ನೋಡಿದ್ದೇನೆ, ಏನಂತ ಹೇಳಿದ್ರೆ ವಯಸ್ಸಾದ ನಂತರ 50 ವರ್ಷ ದಾಟಿದ ನಂತರ ಕೂಡ ಕೆಲಸ ಮಾಡ್ತಾ ಇರ್ತಾರೆ. ಯಾಕಂತ ಹೇಳಿದ್ರೆ ಮಕ್ಕಳು ಅಂದರೆ ಗೌರ್ಮೆಂಟ್ ಜಾಬಲ್ಲಿ ಇರುವವ್ರದ್ದು ಬೇರೆ, ಆಯಿತಾ? ಗೌರ್ಮೆಂಟ್ ಜಾಬಲ್ಲಿ ಇರ್ತಾರಲ್ಲ ಅವರದ್ದೆಲ್ಲ ಬೇರೆ, ಅವರಿಗೆ ಇಷ್ಟು ವರ್ಷ ಕೆಲಸ ಮಾಡಬೇಕು ಅಂತ ಹೇಳ್ಕೊಂಡಿರ್ತದೆ. ಆದರೆ ಕೆಲವರಿಗೆ ಹಾಗೆ ಇರುವುದಿಲ್ಲ. ಅಂದರೆ ಮಕ್ಕಳು ಅವರ ಮನೆಯ ಪರಿಸ್ಥಿತಿ ಏನಿರ್ತದೆ ಅಂತ ಹೇಳ್ಕೊಂಡು ಗೊತ್ತಿರುವುದಿಲ್ಲಲ್ಲ. ಆದ ನಂತರ ಆ ಕಾರಣಕ್ಕೆ ಅವರಿಗೆ ಕೈಯಲ್ಲಿ ಕಾಲಲ್ಲಿ ಶಕ್ತಿ ಇಲ್ಲ ಅಂತ ಹೇಳಿಕೊಂಡು ಇದ್ದರೂ ಕೂಡ ದುಡಿದು ತಿನ್ನುವ ಪರಿಸ್ಥಿತಿ ಇರ್ತದೆ. ಅದಕ್ಕೆ ನಾನು ಹೇಳ್ತಾ ಇರೋದು ಏನಂತ ಹೇಳಿದರೆ, ನಿಮಗೆ ಕೈಕಾಲಲ್ಲಿ ಶಕ್ತಿ ಇರುವಾಗ ನಿಮಗೆ ಸ್ವಲ್ಪ ಹಣ ಬರ್ತದೆ ಅಂತ ಹೇಳುವಾಗನೇ ನೀವೇನು ಮಾಡಿ ಅಂತ ಹೇಳಿದರೆ ಉಳಿತಾಯ ಮಾಡೋದಕ್ಕೆ ಗಮನ ಕೊಡಿ, ಆಯಿತಾ? ಉಳಿತಾಯ ಮಾಡಿದರೆ ಹಣವನ್ನು ನಾವು ಉಂಟಲ್ಲ ಪ್ರೀತಿಸಿದರೆ ಹಣ ಕೂಡ ನಮ್ಮನ್ನು ಪ್ರೀತಿಸ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣದಿಂದ ಇವಾಗ ನಮಗೆ ಇವಾಗ ನಿಮಗೆ 30 ವರ್ಷ ಅಂತ ಹೇಳ್ಕೊಂಡು ಹೇಳುವ, 30 ವರ್ಷದಿಂದ ನಿಮಗೆ 50 ವರ್ಷ ತನಕ 20 ವರ್ಷ ಟೈಮ್ ಉಂಟು ನೋಡಿ. 30ರಿಂದ 40, 40ರಿಂದ 50, 20 ವರ್ಷ ಟೈಮ್ ಉಂಟು. 20 ವರ್ಷ ನೀವು ಹಣ ಸೇವಿಂಗ್ ಮಾಡಿದರೆ ನಿಮಗೆ 60 ವರ್ಷ ಆದ ನಂತರ ಉಂಟಲ್ಲ ನಿಮಗೆ ಟೆನ್ಷನ್ ಇರುವುದಿಲ್ಲ. ನೋಡಿ, ನಾನು ಹಣ ಉಳಿತಾಯ ಮಾಡಲಿಕ್ಕೆ ಕೆಲವೊಂದು ಟಿಪ್ಸ್ ಕೂಡ ಬರೆದು ಇಟ್ಕೊಂಡಿದ್ದೇನೆ, ಆಯಿತಾ? ಅದನ್ನು ನೀವು ಫಾಲೋ ಮಾಡಿ 100% ನಿಮಗೆ ಹಣ ಕಡಿಮೆ ಸಂಬಳ ಇದ್ದರೂ ಕೂಡ ಹಣ ಉಳಿತಾಯ ಮಾಡಬೇಕು ಅಂತ ಹೇಳ್ಕೊಂಡು ಮನಸ್ಸಿದ್ರೆ ಖಂಡಿತ ನಿಮಗೆ ಉಳಿತಾಯ ಮಾಡ್ಲಿಕ್ಕಾಗ್ತದೆ. ಇವಾಗ ಮೊದಲನೇ ಪಾಯಿಂಟ್ ಏನಂತ ಹೇಳಿದ್ರೆ, ಹಣ ಉಳಿತಾಯ ಮಾಡುವ ದೃಢ ನಿರ್ಧಾರ, ಆಯ್ತಾ? ನಿಮ್ಮ ಮನಸ್ಸಲ್ಲಿ ದೃಢವಾಗಿ ಬರಬೇಕು. ಏನಂತ ಹೇಳಿದ್ರೆ, ನಮಗೆ ಹಣ ಉಳಿತಾಯ ಮಾಡಲೇಬೇಕು ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಿಗೆ ನೀವು ಹೇಳ್ಕೊಳ್ಬೇಕು, ಆಯ್ತಾ? ಅದು 100 ರೂಪಾಯಿ ಆದರೂ ಕೂಡ ಪರವಾಗಿಲ್ಲ, 1000 ರೂಪಾಯಿ ಆದರೂ ಕೂಡ ಪರವಾಗಿಲ್ಲ, 5,000 ಆದರೂ ಪರವಾಗಿಲ್ಲ, 10,000 ಆದರೂ ಕೂಡ ಪರವಾಗಿಲ್ಲ. ನಿಮ್ಮ ಮನಸ್ಸಲ್ಲಿ ಬರಬೇಕು ಏನಂತ ಹೇಳಿದರೆ, ನಾನು ಇದು ಹಣ ಉಳಿತಾಯ ಮಾಡಲೇಬೇಕು ಅಂತ ಹೇಳ್ಕೊಂಡು. ಒಂದು ಗಾದೆ ಉಂಟು, ಹನಿ ಹನಿ ಸೇರಿದರೆ ಹಳ್ಳ ಅಂತ ಹೇಳ್ಕೊಂಡು. ನೀವು 100 ರೂಪಾಯಿ ಇವತ್ತು ನಿಮಗೆ ಉಳಿತಾಯ 100 ರೂಪಾಯಿ ಆಗಿದೆ ಈ ತಿಂಗಳಲ್ಲಿ ಅಂತ ಹೇಳಿದರೆ 100 ರೂಪಾಯಿ ಹಾಕಿ, ಆಯಿತಾ? ಒಂದು ಡಬ್ಬಿಯಲ್ಲಿ ಆಗಲಿ ಒಂದು ಗುಲ್ಲಕ್ಕೆ ತಗೊಳ್ಳಿ, ಅದರಲ್ಲಿ ಹಾಕಿಡಿ, ಆಯಿತಾ? 100 100 100 ಅನ್ನುವಾಗ ಎಷ್ಟು ಆಗ್ತದೆ ನೋಡಿ. ಅದು ನೀವು 100 ಉಂಟಲ್ಲ ಖರ್ಚು ಮಾಡೋ ಬದಲು ಆ 100 ರೂಪಾಯಿಯನ್ನು, 100 ಎಕ್ಸಾಂಪಲ್ ಕೊಡೋದು ನಾನು, 100 ರೂಪಾಯಿ ಎಲ್ಲಿಗೂ ಕೂಡ ಸಾಕಾಗೋದಿಲ್ಲ. ಇವಾಗ ದಿನಗೂಲಿ ಮಾಡುವವರಿಗೂ ಕೂಡ, ಅಂದರೆ ದಿನ ದಿನ ಸಂಬಳ ತಗೊಳ್ತಾರೆ ಅಲ್ವಾ, ಅಥವಾ ವಾರ ಸಂಬಳ ತಗೊಳ್ತಾರೆ, ತಿಂಗಳ ಸಂಬಳ ತಗೊಳ್ತಾರೆ ನೋಡಿ. ಮಿನಿಮಮ್ ಅಂದರೆ ಒಂದು 500 ರೂಪಾಯಿ ಆದರೂ ಸಂಬಳ ಪ್ರತಿಯೊಬ್ಬರಿಗೂ ಕೂಡ ಬರ್ತದೆ. 500 ರೂಪಾಯಿಗಿಂತ ಸಂಬಳ ಕಡಿಮೆ, ನಮ್ಮ ಊರಲ್ಲೇ 500 ರೂಪಾಯಿ ಸಂಬಳ ಕೊಡ್ತಾರೆ ಒಂದು ದಿನಕ್ಕೆ. ಇಲ್ಲಿ ಬೆಂಗಳೂರಲ್ಲೆಲ್ಲ ಆದರೆ 500 ರೂಪಾಯಿ ಅದು ಕ್ಕಿಂತ ಜಾಸ್ತಿ ಕೊಡ್ತಾರೆ, ಆಯಿತಾ? ನಿಮಗೆ ಒಂದು ದಿನಕ್ಕೆ 500 ರೂಪಾಯಿ ಸಂಬಳ ಬರ್ತಾ ಉಂಟು ಅಂತ ಹೇಳ್ಕೊಂಡಾದರೆ ನೀವು ಮನಸ್ಸಲ್ಲಿ ಎಣಿಸ್ಕೊಳ್ಬೇಕು ಏನಂತ ಹೇಳಿದರೆ, ನನಗೆ ಬರುವುದೇ 400 ರೂಪಾಯಿ ಸಂಬಳ ಅಂತ ಹೇಳ್ಕೊಂಡು ಎಣಿಸ್ಕೋಬೇಕು, ಆಯಿತಾ? ವಾರದ ಲೆಕ್ಕ ಆಗಲಿ, ದಿನದ ಲೆಕ್ಕ ಆಗಲಿ, ಅಥವಾ ತಿಂಗಳ ಲೆಕ್ಕ ಆಗಲಿ, ನೀವು ಬರುವಾಗ ಉಂಟಲ್ಲ, ಅಂದರೆ ನೀವು ನನಗೆ 500 ರೂಪಾಯಿ ಬರ್ತದೆ, 500 ರೂಪಾಯಿ ಅಂತ ಹೇಳಿದರೆ 15,000 ಆಯಿತು, ಹಾಗೆ ಲೆಕ್ಕ ಹಾಕಬೇಡಿ. ನಿಮಗೆ ಬರುವುದೇ ಇದು 400 ರೂಪಾಯಿ ಅಂತ ಹೇಳ್ಕೊಂಡು ಎಣಿಸಿ. ಪ್ರತಿದಿನ 100 100 100 ರೂಪಾಯಿ ಅಂತ ಅಂದರೆ ನಿಮಗೆ ಪೇಮೆಂಟ್ ಬರ್ತದೆ ನೋಡಿ, ಆ ಲೆಕ್ಕದಲ್ಲಿ ನೀವು ಸೇವಿಂಗ್ ಮಾಡ್ಬೋದು. ಆಗೋದಿಲ್ಲ ಅಂತ ಹೇಳಿದರೆ ಯಾರಿಗೂ ಆಗೋದಿಲ್ಲ, ಆಗುತ್ತೆ ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಲ್ಲಿ ನೀವು ದೃಢ ಸಂಕಲ್ಪ ಮಾಡಿದ್ರೆ ಖಂಡಿತ ಆಗ್ತದೆ. ಇವಾಗ ಎರಡನೇದೇನಂತ ಹೇಳಿದರೆ, 2 ಬ್ಯಾಂಕ್ ಅಕೌಂಟ್ ಇಟ್ಕೋಬೇಕು, ಆಯ್ತಾ? ಇವಾಗ ಕೇಳ್ಬೋದು, ಯಪ್ಪ ಇವಳು ಯಾಕೆ ಬ್ಯಾಂಕ್ ಇದೆಲ್ಲ ಹೇಳ್ತಾ ಇದ್ದಾಳೆ ಅಂತ ಹೇಳ್ಕೊಂಡು. ಯಾಕಂತ ಹೇಳಿದರೆ ಕೆಲವರಿಗೆ ಉಂಟಲ್ಲ ಸ್ಯಾಲ್ರಿ ಉಂಟಲ್ಲ ಬ್ಯಾಂಕಿಗೆ ಬಂದು ಬೀಳ್ತದೆ, ಆಯಿತಾ? ಬ್ಯಾಂಕಿಗೆ ಅಂದರೆ ಇವಾಗ ನಮಗೆ ಯೂಟ್ಯೂಬರ್ಗಳು ಕೂಡ ಹಾಗೆ ಕೈಯಲ್ಲಿ ಸಂಬಳ ತಂದು ಕೊಡುವುದಿಲ್ಲ. ಜಾಸ್ತಿ ಜನ ಇವಾಗ ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡ್ತಾರೆ ಸಂಬಳವನ್ನು ಅಂತ, ಆಯಿತಾ? ಆವಾಗ ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ನಮ್ಮದು ಬ್ಯಾಂಕಿಗೆ ಟ್ರಾನ್ಸ್ಫರ್ ಆಗಿರ್ತಲ್ಲ ಸಂಬಳ, ನಮ್ಮ ಮೊಬೈಲಲ್ಲಿ ಗೂಗಲ್ ಪೇ, ಫೋನ್ ಪೇ, ಆ ಪೇ, ಈ ಪೇ ಎಲ್ಲದೂ ಕೂಡ ಇರ್ತದೆ. ನಮ್ಮ ಹತ್ರ ಕಾರ್ಡ್ ಕೂಡ ಇರ್ತದೆ, ಆಯಿತಾ? ATM card ಕೂಡ ಇರ್ತದೆ. ನಾವು ಏನು ಮಾಡ್ತೇವೆ ಅಂತ ಹೇಳಿದರೆ, ನಮ್ಮ ಹತ್ರ ಹಣ ಉಂಟು ಅಂತ ಹೇಳ್ಕೊಂಡು ನಮಗೆ ಗೊತ್ತುಂಟಲ್ಲ, ಇಷ್ಟು ಸ್ಯಾಲ್ರಿ ಬಂದಿದೆ ಅಂತ ಹೇಳ್ಕೊಂಡು ಗೊತ್ತುಂಟು. ನಾವೇನು ಮಾಡ್ತೇವೆ, ನಮಗೆ ಬೇಕಾ ಬಿಟ್ಟು ಹೋಗಿ ಖರ್ಚು ಮಾಡ್ತಾ ಇರ್ತೇವೆ, ಆಯಿತಾ? ಅಂದರೆ ಗೂಗಲ್ ಪೇ ಮಾಡೋದು, ಫೋನ್ ಪೇ ಮಾಡೋದು, ಯಾವುದು ATMಗೆ ಹೋಗಿ ಹಣ ತೆಗೆದು, ಹೀಗೆಲ್ಲ ಮಾಡ್ತಾ ಇರ್ತೇವೆ. ಹಾಗೆ ಮಾಡಲಿಕ್ಕೆ ಹೋಗಬೇಡಿ. ನೀವು ಏನು ಮಾಡಿ ಅಂತ ಹೇಳಿದರೆ, ನಿಮಗೆ ಸ್ಯಾಲ್ರಿ ಬರ್ತದೆ ನೋಡಿ, ಅದು ಸ್ಯಾಲ್ರಿ ಅಕೌಂಟ್ ಅಂತ ಹೇಳ್ಕೊಂಡೆ ಒಂದು ಇರಲಿ, ಅಂದರೆ ನಿಮ್ಮ ಪೇಮೆಂಟ್ ಬರಲಿಕ್ಕೆ ಅಂತ. ಇನ್ನೊಂದು ಅಕೌಂಟ್ ಯಾಕೆ ಓಪನ್ ಮಾಡಬೇಕು ಅಂತ ಹೇಳಿದರೆ, ನೀವು ಏನು ಮಾಡಬೇಕು ಅಂತ ಹೇಳಿದರೆ, ನಿಮಗೆ ಸ್ಯಾಲ್ರಿ ಇವಾಗ ಒಂದು ಎಕ್ಸಾಂಪಲ್ಗೆ ಒಂದು 15,000 ಸ್ಯಾಲ್ರಿ ಉಂಟು ಅಥವಾ 10,000 ಸ್ಯಾಲ್ರಿ ಉಂಟು ಅಂತ ಹೇಳ್ಕೊಂಡು ಹೇಳುವ. ನೀವೇನು ಮಾಡಿ, ಪ್ರತಿ ತಿಂಗಳು ಈ ಅಕೌಂಟಿಂದ 2,000 ರೂಪಾಯಿ ತೆಗೆದು ನಿಮ್ಮದು ಸೇವಿಂಗ್ ಅಕೌಂಟ್ ಅಂತ, ಆಯಿತಾ? ಆ ಅಕೌಂಟಿಂದ, ಅಂದರೆ ನಾನು ಬೇರೆ ಅಕೌಂಟ್ ಮಾಡಲಿಕ್ಕೆ ಹೇಳಿದೆ ನೋಡಿ, ಆ ಅಕೌಂಟ್ಗೆ 2,000 ರೂಪಾಯಿ ಹಾಕಿ ಪ್ರತಿ ತಿಂಗಳು. ಅಂದರೆ ನೀವು 15,000 ಬಂದರೆ ನಿಮಗೆ ಎಷ್ಟು ಶಕ್ತಿ ಉಂಟು ನೋಡಿ, ಅಂದರೆ ಸೇವಿಂಗ್ ಮಾಡುವಷ್ಟು. ಅಷ್ಟು 10,000 ಸಂಬಳ ಬರುವವರು ಕೂಡ ಮಿನಿಮಮ್ ಒಂದು 2,000 ಆದರೂ ಸೇವಿಂಗ್ ಮಾಡಲಿಕ್ಕೆ ಟ್ರೈ ಮಾಡಬೇಕು, ಆಯಿತಾ? ಹಣ ಇದ್ದರೆ ಮಾತ್ರ ಮನುಷ್ಯನಿಗೆ ಮರ್ಯಾದೆ. ಹಣ ಇಲ್ಲ, ನಮ್ಮ ಹತ್ರ ಏನೂ ಇಲ್ಲ ಅಂತ ಹೇಳಿದರೆ ಯಾರೂ ಕೂಡ ಮರ್ಯಾದೆ ಕೊಡೋದಿಲ್ಲ. ಆದರೆ ನೆನ್ಪಿಟ್ಕೊಳ್ಳಿ, ನೀವೇನಂತ ಹೇಳಿದರೆ, ನೀವು ಸೇವಿಂಗ್ ಅಂತ ಹೇಳ್ಕೊಂಡು 2,000 ತೆಗೆದು ಇಡ್ತಾ ಇದ್ದೀರಿ ನೋಡಿ ಇನ್ನೊಂದು ಬ್ಯಾಂಕ್ ಅಕೌಂಟಲ್ಲಿ, ಅದರಲ್ಲಿ ಗೂಗಲ್ ಪೇ, ಫೋನ್ಪೇ, ATM ಯಾವುದು ಕೂಡ ತಗೊಳ್ಳಿಕ್ಕೆ ಹೋಗಬೇಡಿ. ನೀವು ಬ್ಯಾಂಕಿಗೆ ಹೋಗಿ ಅಲ್ಲಿಂದಲೇ ಹಣ ತಗೊಂಡು ಬರುವ ಹಾಗೆ ಇರಬೇಕು. ಆವಾಗ ನಮಗೇನಾಗುತ್ತೆ ಅಂತ ಹೇಳಿದರೆ, ಅಯ್ಯೋ ಯಾರು ಹೋಗ್ತಾರೆ ಆ ಬ್ಯಾಂಕಿಗೆ, ಅಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡಿಕೊಂಡು ಅದನ್ನೂ ಹಣ ತಗೊಂಬರೋ ಬದಲು ಅಲ್ಲಿ ಇರಲಿ ಅಂತ ಹೇಳ್ಕೊಂಡು ನಮ್ಮ ಮನಸ್ಸಿಗೆ ಬರ್ತದೆ. ಯಾವಾಗ ಏನಾಗುತ್ತೆ ಅಂತ ಹೇಳಿದರೆ, ತಿಂಗಳಿಗೆ 2,000 ಅಂತ ಹೇಳಿದರು ನಿಮಗೆ, ಅಂದರೆ ನಾನು ಹೇಳಿದೆ ನೋಡಿ 20 ವರ್ಷ, ಇವಾಗ 30 ವರ್ಷದಿಂದ 50 ವರ್ಷ ಅಂತ ಹೇಳ್ಕೊಂಡು ಲೆಕ್ಕ ಹಾಕುವ, ಆವಾಗ 20 ವರ್ಷದಲ್ಲಿ ಎಷ್ಟು ಜಮಾ ಆಗಿರ್ತದೆ ಹಣ. ಇವಾಗ ಮೂರನೇದು ಏನಂತ ಹೇಳಿದರೆ, ನಮ್ಮ ಚಾಪೆ ಎಷ್ಟುಂಟು ನೋಡಿ, ಅಷ್ಟು ಮಾತ್ರ ನಾವು ಕಾಲು ಚಾಚಬೇಕು. ನೀವು ಬೈದರೂ ಕೂಡ ಪರವಾಗಿಲ್ಲ, ಆಯಿತಾ? ನನಗೆ ಅಂದರೆ ಕಮೆಂಟ್ ಬರ್ತದೆ ಅಂತ ಹೇಳ್ಕೊಂಡು ಗೊತ್ತುಂಟು. ಏನಂತ ಹೇಳಿದರೆ, ನೀನು ಕಂಜೂಸ್ ಅಂತ ಹೇಳ್ಕೊಂಡು ನಾವು ನಿಮ್ಮ ಥರ ಜೀವನ ಮಾಡಲಿಕ್ಕಾಗೋದಿಲ್ಲ, ನಮಗೆ ಬಿಂದಾಸಾಗಿ ಖರ್ಚು ಮಾಡಬೇಕು, ನಮಗೆ ಬಿಂದಾಸ್ ಲೈಫ್ ಮಾಡೋದು, ಜೀವನ ಇರೋದು ಒಂದೇ, ಆಯಿತಾ? ಒಂದೇ ಜೀವನದಲ್ಲಿ ನಾವು ಸಾಯೋದ್ರೊಳಗೆ ಎಂಜಾಯ್ ಮಾಡಿಕೊಂಡು ಸಾಯಬೇಕು ಅಂತ ಹೇಳ್ಕೊಂಡೆಲ್ಲ ಕಮೆಂಟ್ ಎಲ್ಲ ಬರ್ತದೆ. ಎಂತೆಂಥ ಕಮೆಂಟ್ ಬರ್ತದೆ ಗೊತ್ತಾ? <laughs> ಅದಕ್ಕೇನು ಕಡಿಮೆ ಇಲ್ಲ, ಆಯಿತಾ? ಆಮೇಲೆ ಲಾಸ್ಟಿಗೆ ಉಂಟಲ್ಲ, ನಮ್ಮ ಹತ್ರ 1 ರೂಪಾಯಿ ಅಕೌಂಟಲ್ಲಿ ಇಲ್ಲದೆ ನಮ್ಮ ಮಕ್ಕಳು ಹೋಗಿ ಅನಾಥಾಶ್ರಮಕ್ಕೆ ಬಿಸಾಕಿ ಬಂದರೂ ಕೂಡ, ಅನಾಥಾಶ್ರಮ ಅಲ್ಲ ಸಾರಿ, ವೃದ್ಧಾಶ್ರಮಕ್ಕೆ ಹಾಕಿ ಬಂದರೂ ಕೂಡ ಪರವಾಗಿಲ್ಲ.
ನಾವು ಮಾತ್ರ ಇವಾಗ ಈ ಹಣ ಇರುವಾಗ ಮಾತ್ರ ಬಿಂದಾಸಾಗಿ ಖರ್ಚು ಮಾಡಬೇಕು ಅಂತ ಹೇಳ್ಕೊಂಡು, ಹಾಸಿಗೆ ಎದ್ದಷ್ಟೇ ಕಾಲು ಚಾಚು ಅಂತ ಹೇಳ್ಕೊಂಡು ಹೇಳಿದರೆ, ನಿಮಗೆ ಅಗತ್ಯ ಇದ್ದರೆ ಮಾತ್ರ ಯಾವುದೇ ವಸ್ತುಗಳನ್ನು ತಗೊಳ್ಳಿ, ಅಗತ್ಯ ಇಲ್ಲ ಅಂತ ಹೇಳಿದರೆ ಆ ವಸ್ತುಗೆ ಹಣ ಹಾಕಲಿಕ್ಕೆ ಹೋಗಬೇಡಿ. ಇವಾಗ ಎಕ್ಸಾಂಪಲ್ಗೆ ಮನೆ ಕೂಡ ಹಾಗೆ, ನಿಮಗೆ ದೊಡ್ಡ ಮನೆ ಬೇಕು ಅಂತ ಹೇಳ್ಕೊಂಡಾದರೆ, ನಿಮ್ಮ ಮನೇಲಿ ತುಂಬ ಜನ ಇದ್ದಾರೆ, ದೊಡ್ಡ ಮನೆ ಬೇಕು ಅಂತ ಹೇಳ್ಕೊಂಡಾದರೆ ಮಾತ್ರ ನೀವು ತುಂಬ ಬಾಡಿಗೆ ಮನೆಗೆ, ಅಂದರೆ ದೊಡ್ಡ ಬಾಡಿಗೆ ಮನೆಗೆ ಹೋಗಿ. ನಿಮಗೆ ಅಗತ್ಯ ಇಲ್ಲ, ನೀವು ಇರುವುದೇ ಗಂಡ ಹೆಂಡತಿ ಮಕ್ಕಳು ಅಂತ ಹೇಳಿದರೆ ಸಿಂಗಲ್ BHK ಮನೆ ಸಾಕಾಗ್ತದೆ. ಯಾಕಂತ ಹೇಳಿದರೆ ನಮ್ಮದು ಸಂಬಳವೇ ಕಡಿಮೆ, ಇರುವ ಸಂಬಳ ಎಲ್ಲ ಬಾಡಿಗೆಗೆ ಹಾಕ್ಕೊಂಡು ಕೂತ್ಕೊಂಡ್ರೆ ಆಮೇಲೆ ಮುಂದೆ ನಮ್ಮ ಜೀವನ ಯಾರೂ ಕೂಡ ನೋಡೋದಿಲ್ಲ ಅಲ್ವಾ? ಆ ಕಾರಣಕ್ಕೆ ಹೇಳಿದ್ದು. ಎಷ್ಟು ಅಗತ್ಯ ಉಂಟು ನೋಡಿ ಅಷ್ಟು ವಸ್ತುಗೆ ಮಾತ್ರ ಹಣ ಖರ್ಚು ಮಾಡಿ, ಅನಗತ್ಯ ವಸ್ತುಗಳನ್ನೆಲ್ಲ ತಗೊಳ್ಳಿಕ್ಕೆ ಹೋಗಬೇಡಿ. ಜೊತೆಗೆ ಬೇರೆಯವರ ಮನೆಯಲ್ಲಿ ಅದುಂಟು ಇದುಂಟು, ಅವರ ಹತ್ರ ದೊಡ್ಡ TV ಉಂಟು, ಅವರ ಮನೆಯಲ್ಲಿ ದೊಡ್ಡ ಫ್ರಿಜ್ ಉಂಟು, ಅವರ ಮನೆಯಲ್ಲಿ ದೊಡ್ಡ ಸೋಫಾ ಉಂಟು, ಅವರು ದಿನಕ್ಕೆ ಒಂದೊಂದು ರೀತಿ ಬಟ್ಟೆ ಹಾಕ್ಕೊಂಡು ತಿರುಗ್ತಾರೆ, ನಾವು ಕೂಡ ಹಾಗೆ ತಿರುಗಬೇಕು ಅಂತ ಹೇಳಿದರೆ ಅವರ ಹತ್ರ ಹಣ ಇರ್ಬೋದು, ಅಂದರೆ ಯಾವ ರೀತಿ ಮಾಡ್ತಾರೆ ನೋಡಿ, ಅವ್ರ ಹತ್ರ ಹಣ ಇರ್ಬೋದು, ಆದರೆ ನಮಗೆ ಗೊತ್ತುಂಟಲ್ಲ ನಮಗೆ ಸ್ಯಾಲ್ರಿ ಕಡಿಮೆ ಇರುವುದಂತ ಹೇಳ್ಕೊಂಡು. ಆ ಕಾರಣಕ್ಕೆ ನಮ್ಮ ಜಾಗ್ರತೆ ನಾವು ಮಾಡಬೇಕು, ಆಯಿತಾ? ಅಂದರೆ ಬೇರೆಯವರು ಹೇಗೆ ಬೇಕಾದರೂ ಇರಲಿ, ನಮಗೆ ಎಷ್ಟುಂಟು ನೋಡಿ ಹಾಸಿಗೆ, ನಾವು ಅಷ್ಟು ಮಾತ್ರ ಇದು ಖರ್ಚು ಮಾಡಲಿಕ್ಕೆ ನೋಡಬೇಕು ಅಂತ ಹೇಳ್ಕೊಂಡು ಇದರ ಅರ್ಥ. ಇವಾಗ ನಾಲ್ಕನೇದು ಪಾಯಿಂಟ್ ಏನಂತ ಹೇಳಿದರೆ, ದುಂದು ವೆಚ್ಚ ಮಾಡಬಾರ್ದು ಅಂತ ಹೇಳಿ ಆಯಿತಾ? ದುಂದು ವೆಚ್ಚ ಅಂತ ಹೇಳಿದರೆ ಅನಗತ್ಯ ಶಾಪಿಂಗ್, ಆಯಿತಾ? ಶಾಪಿಂಗ್ ಅಗತ್ಯನೇ ಇರುವುದಿಲ್ಲ. ನಿಮ್ಮ ಹತ್ರ ಉಂಟಲ್ಲ ಬಟ್ಟೆ ಬೇಕಾಗಿದೆ ಏನಂತ ಹೇಳಿದರೆ ಮೈ ಮುಚ್ಚಲಿಕ್ಕೆ ಬಟ್ಟೆ ಇದ್ದರೆ ಸಾಕು, ಆಯಿತಾ? ದಿನಕ್ಕೊಂದೊಂದು ಬಟ್ಟೆ ಹಾಕೋಬೇಕು ಅಂತ ಹೇಳ್ಕೊಂಡು ಇಲ್ಲ, ಆಯಿತಾ? ಮನೆಯವರಿಗೆ ಒಬ್ಬರಿಗೆ ಯಾರಿಗೋ ಬಟ್ಟೆ ತೆಗಿಲಿಕ್ಕೆ ಹೋಗಿ ಇಡೀ ಮನೆಯವರೆಲ್ಲ ಬಟ್ಟೆ ತಗೊಂಡು ಬರೋದು, ಆ ಥರ ಎಲ್ಲ ಮಾಡಲಿಕ್ಕೆ ಹೋಗ್ಬೇಡಿ. ಅದರ ಜೊತೆಗೆ ನಮ್ಮ ಹತ್ರ ಏನು ಇಲ್ಲ ನೋಡಿ ಅದು ಇದೆ ಅಂತ ಹೇಳ್ಕೊಂಡು ಜನರಿಗೆ ತೋರಿಸ್ಕೊಳ್ಬೇಕು. ಅಂದರೆ ನಮ್ಮ ಹತ್ರ ಹಣ ಇರೋದಿಲ್ಲ, ನಮ್ಮ ಹತ್ರ ನಾವು ಶ್ರೀಮಂತರಲ್ಲ, ನಾವು ಬಡವರೇ ಅಥವಾ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರೇ. ಆದರೆ ನೋಡುವ ಕಣ್ಣುಗಳು ಅಂದರೆ ನೋಡ್ತಾರೆ ನೋಡಿ ಜನರು, ನಮ್ಮನ್ನು ಶ್ರೀಮಂತರು ಅಂತ ಹೇಳ್ಕೊಂಡು ಎಣಿಸ್ಕೊಳ್ಬೇಕು ಅಂತ ಹೇಳ್ಕೊಂಡು ನಾವು EMIಯಲ್ಲಿ ವಸ್ತುಗಳನ್ನೆಲ್ಲ ತಗೊಳ್ಳೋದು, ಆಯಿತಾ? ಪ್ರತಿ ಒಂದು ವಸ್ತು EMIಯಲ್ಲಿ ತಗೊಳ್ಳೋದು. ಆಮೇಲೆ ತಿಂಗಳಿಗೆ ಒಂದು ಸಲ ಕುತ್ತಿಗೆಗೆ ಬಂದಾಗೆ ಆಗ್ತದೆ. ಆ EMI ಹಣ ಕಟ್ಟುವಾಗ ಸಂಬಳಕ್ಕಿಂತ ದಾಟಿ ಹೋಗ್ತದೆ, ಅಂಥದ್ದು ಬೇರೆಯವ್ರ ಹತ್ರ ಸಾಲ ತಗೊಳ್ಳುವ ಪರಿಸ್ಥಿತಿ ಕೂಡ ಬರ್ತದೆ. ಆ ಕಾರಣಕ್ಕೆ ನಮ್ಮನ್ನು ನೋಡಿ ನಮ್ಮನ್ನು ಬಡವರು ಅಂತ ಹೇಳಿದ್ರು ಕೂಡ ಪರವಾಗಿಲ್ಲ, ಅಯ್ಯೋ ಅವಳು ಬಡವರು ಅಂತ ಹೇಳ್ಕೊಂಡು ಹೇಳಿದ್ರು ಕೂಡ ಪರವಾಗಿಲ್ಲ, ನಿಮ್ಮ ಹತ್ರ ಹಣ ಉಂಟಾ, ನಿಮ್ಮ ಹತ್ರ ಏನು ಉಂಟು ಅದು ನಿಮಗೆ ಗೊತ್ತುಂಟಲ್ಲ, ಜನರಿಗೆ ಗೊತ್ತಾಗಬೇಕು ಅಂತ ಹೇಳ್ಕೊಂಡಿಲ್ಲ, ನಿಮಗೆ ಗೊತ್ತಿದ್ರೆ ಸಾಕು, ಆಯಿತಾ? ಆ ಕಾರಣದಿಂದ ಬೇರೆಯವರು ಕಾಣಲಿ ನೋಡಲಿ ಅಂತ ಹೇಳ್ಕೊಂಡು, ಶ್ರೀಮಂತರು ಅಲ್ದಿದ್ರು ಕೂಡ ಶ್ರೀಮಂತರು ಅಂತ ಹೇಳ್ಕೊಂಡು ಎಣಿಸ್ಕೊಳ್ಳಿ ಅಂತ ಹೇಳ್ಕೊಂಡು ದುಂದು ವೆಚ್ಚ ಎಲ್ಲ ಮಾಡಲಿಕ್ಕೆ ಹೋಗ್ಬೇಡಿ. ಮತ್ತು ದುಶ್ಚಟ ಇದ್ದರೂ ಕೂಡ ಹಾಗೆ, ದುಶ್ಚಟ ಇದ್ದರೆ ಕೂಡ ನಮ್ಮ ಹತ್ರ ಹಣ ಸೇವಿಂಗ್ ಮಾಡಲಿಕ್ಕೆ ಆಗೋದಿಲ್ಲ, ಆಯಿತಾ? ನೀವು ಹೆಂಡತಿ ಮತ್ತು ಗಂಡ ಇಬ್ಬರೂ ಕೂಡ ದುಡಿತಿದ್ದೀರಾ ಅಂತ ಹೇಳಿದರೆ ಉಂಟಲ್ಲ, ಒಬ್ಬರ ಸಂಬಳ ಆದರೂ ನೀವು ಸೇವಿಂಗ್ ಮಾಡಲೇಬೇಕು, ಆಯಿತಾ? ಗಂಡನ ಸೇವಿಂಗ್, ಗಂಡನ ಹಣ ನೀವು ಖರ್ಚು ಮಾಡಿ, ಪೂರ್ತಿ ಖರ್ಚು ಮಾಡಿದರೂ ಕೂಡ ಪರವಾಗಿಲ್ಲ, ಹೆಂಡತಿಗೆ ಎಷ್ಟು ಸಂಬಳ ಬರ್ತದೆ ನೋಡಿ ಅದು ಪೂರ್ತಿ ಸೇವಿಂಗ್ ಮಾಡಬೇಕು. ಇಬ್ಬರದು ಹಣ ಖರ್ಚು ಮಾಡಿದರೆ ಉಂಟಲ್ಲ, ಆಮೇಲೆ ನೀವು ಬೇರೆಯವ್ರ ಹತ್ರ ಸಾಲ ತಗೊಳ್ಬೇಕಾಗ್ತದೆ. ಆ ಕಾರಣಕ್ಕೆ ಹೇಳಿದ್ದು ಒಬ್ಬರ ಹಣ ಆದರೂ ಸೇವಿಂಗ್ ಮಾಡಿ ಅಂತ ಹೇಳ್ಕೊಂಡು. ಇವಾಗ ಐದನೇದು ಏನಂತ ಹೇಳಿದರೆ, ಹೊರಗಡೆ ಊಟ ತಿಂಡಿ ಸ್ನ್ಯಾಕ್ಸ್ ಮಾಡೋದನ್ನು ಬಿಡೋದು ಉತ್ತಮ, ಆಯಿತಾ? ನೀವು ಎಣಿಸ್ಕೊಳ್ಬೋದು, ಏನಪ್ಪ ಊಟ ತಿಂಡಿ ಮಾಡಿದರೆ ದೊಡ್ಡ ಖರ್ಚಾಗ್ತದೆ ಅಂತ ಹೇಳ್ಕೊಂಡು ನೀವು ಲೆಕ್ಕ ಹಾಕಿ, ಆಯಿತಾ. ಬೆಳಿಗ್ಗೆ ಒಂದು ತಿಂಡಿ ಒಂದು 50 ರೂಪಾಯಿದು ಬೆಳಿಗ್ಗೆ ತಿಂಡಿ ತಿಂದರೆ ಅಂತ ಹೇಳ್ಕೊಂಡು ಲೆಕ್ಕ ಹಾಕಿ. ಆಮೇಲೆ ಮಧ್ಯಾಹ್ನ ಊಟಕ್ಕೆ, ಆಯಿತಾ, ಮಧ್ಯಾಹ್ನ ಊಟಕ್ಕೆ ನಿಮಗೆ 50 ರೂಪಾಯಿ ಇಲ್ಲ, 70 ರೂಪಾಯಿ ಅಂತ ಹೇಳ್ಕೊಂಡು ನಾನಿಲ್ಲಿ ಬರೆದಿಟ್ಕೊಂಡೆ, ಆಯಿತಾ. 70 ರೂಪಾಯಿ ಊಟಕ್ಕೆ, 50 ರೂಪಾಯಿ ಬೆಳಿಗ್ಗೆ ತಿಂಡಿ ತಿಂದ್ರಿ, 70 ರೂಪಾಯಿ ಮಧ್ಯಾಹ್ನ ಊಟ ಮಾಡಿದ್ರಿ, ಜೊತೆಗೆ ಒಂದು 35 ರೂಪಾಯಿದು ಮಸಾಲೆ ಪುರಿ, ಪಾನಿಪುರಿ ಸ್ನ್ಯಾಕ್ಸ್ ಆಯಿತಾ ಸಾಯಂಕಾಲಕ್ಕೆ. ಅವಾಗ ದಿನಕ್ಕೆ ಎಷ್ಟಾಗ್ತದೆ ಹೇಳಿ? ಒಂದು 155 ರೂಪಾಯಿ ಆಗ್ತದೆ. 155 ರೂಪಾಯಿ ಒಂದು ದಿನದ ಖರ್ಚು, ಆಯಿತಾ. ನೀವು ಇದೇ ಥರ ದಿನ ಖರ್ಚು ಮಾಡ್ತಾ ಹೋಗ್ತೀರಾ, ಆಯಿತಾ. ಅದ್ರ ಬದಲಿಗೆ ಏನು ಮಾಡಿ ಅಂತ ಹೇಳಿದರೆ, ಬೆಳಿಗ್ಗೆ ನೀವು ಮನೆಯಲ್ಲೇ ತಿಂಡಿ ತಿನ್ಕೊಂಡು ಹೋಗಿ, ಆಯಿತಾ. ಸ್ವಲ್ಪ ಬೇಗನೆ ಎದ್ದು ಅಡುಗೆ ಎಲ್ಲ ಮಾಡಿ, ಅಡುಗೆ ಮಾಡಿ ತಿಂಡಿ ತಿನ್ಕೊಂಡು ಹೋಗಿ. ಜೊತೆಗೆ ಒಂದು ದಾಲ್ ಚಾವಲ್ ಆದರೂ ಕೂಡ ಪರವಾಗಿಲ್ಲ, ಅಂದರೆ ಅನ್ನ ಬೇಳೆ ಸಾರಾದರೂ ಕೂಡ ಪರವಾಗಿಲ್ಲ, ಅನ್ನ ರಸಮ್ ಆದರೂ ಕೂಡ ಪರವಾಗಿಲ್ಲ. ಮನೆಯಿಂದಲೇ ನೀವು ಊಟ ತಗೊಂಡು ಹೋಗಿ. ಹೊರಗಡೆ ಊಟ 70 ರೂಪಾಯಿ ಕೊಟ್ಟು ತಿನ್ನುವ ಬದಲು ಮನೆಯಿಂದನೇ ಒಳ್ಳೆ, ಅಂದರೆ ನಿಮಗೆ ಹೈಜೀನ್ ಆಗಿಯೇ ಸಿಗ್ತದೆ, ಆಯಿತಾ. ಹೊರಗಡೆ ಹೇಗೆ ಮಾಡಿಕೊಡ್ತಾರೆ ಅಂತ ಹೇಳ್ಕೊಂಡು ಗೊತ್ತಿರೋದಿಲ್ಲಲ್ಲ, ಆ ಕಾರಣಕ್ಕೆ ಮನೆಯಿಂದನೇ ತಿಂಡಿ ತಿನ್ಕೊಂಡು ಹೋಗಿ, ಮಧ್ಯಾಹ್ನ ಊಟಕ್ಕೆ ತೊಗೊಂಡು ಹೋಗಿ. ಸ್ನ್ಯಾಕ್ಸ್ ಎಲ್ಲ ಉಂಟಲ್ಲ, ವಾರಕ್ಕೆ ಒಮ್ಮೆ ತಿಂದರೆ ಸಾಕಾಗ್ತದೆ, ಅಥವಾ 2 ವಾರಕ್ಕೆ ಒಮ್ಮೆ ತಿಂದರೆ ಸಾಕಾಗ್ತದೆ. ಪ್ರತಿದಿನ ಸ್ನ್ಯಾಕ್ಸ್ ತಿನ್ನೋದು ಒಳ್ಳೆಯದಲ್ಲ. ಯಾಕೆ ಅಂತ ಹೇಳಿದರೆ 155 ರೂಪಾಯಿ ಉಂಟಲ್ಲ ದಿವಸಕ್ಕೆ ನಿಮಗೆ ಖರ್ಚಿಗೆ ನೀವು ಮಾಡಿದರೆ, ಅದರ ನಂತರ ಉಂಟಲ್ಲ ಎಂತಾಗ್ತದೆ ಅಂತ ಹೇಳಿದರೆ, ನೀವು ಹೊರಗಡೆ ತಿಂದರೆ ಏನಾಗುತ್ತೆ ಅಂತ ಹೇಳಿದರೆ ಒಬಿಸಿಟಿ ಬರುತ್ತೆ, ಆ್ಯಸಿಡಿಟಿ ಬರುತ್ತೆ. ಆವಾಗ ನೀವು ಡಾಕ್ಟರ್ ಹತ್ರ ಹೋಗ್ತೀರ, ನಿಮಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗ್ತದೆ. ಹೊಟ್ಟೆ ನೋವು ತಿಂದರೆ ಹೊರಗಡೆ ತಿಂದಿರ್ತೀರಲ್ಲ, ಎಲ್ಲ ಕಡೆ ಹೋಟೆಲಲ್ಲಿ, ಎಂಥ ದೊಡ್ಡ ಹೋಟ್ಲಾಗಲಿ ಚಿಕ್ಕ ಹೋಟೆಲಾಗಲಿ, ಆಯಿತಾ, ಅದಕ್ಕೆ ಸೋಡಾ ಹಾಕಿಯೇ ಇರ್ತಾರೆ. ಅದನ್ನು ನೀವು ತಿಂದರೆ ನಿಮಗೆ ತಿನ್ನುವಾಗ ಒಳ್ಳೆಯದಾಗ್ತದೆ, ಗೊತ್ತಾಗೋದಿಲ್ಲ, ಆಯಿತಾ. ಆಮೇಲೆ ನಿಮಗೆ ಶುರು ಆಗ್ತದಲ್ಲ, ಆವಾಗ ಡಾಕ್ಟರ್ ಹತ್ರ ಹೋಗ್ತೀರಾ. ಡಾಕ್ಟರ್ ನಿಮಗೆ ಒಂದು ಪರೀಕ್ಷೆ ಮಾಡೋದಕ್ಕೆ ನಿಮಗೆ 250 ರೂಪಾಯಿ ತೊಗೊಳ್ತಾರೆ, 250, ಆಯಿತಾ. ಆಮೇಲೆ ಮೆಡಿಸನ್ ಬೇಡವಾ, ಮೆಡಿಸನ್ಗೆ ಕೂಡ, ಆಯಿತಾ, ಮೆಡಿಕಲಿಗೆ ಹಾಕಬೇಕಲ್ಲ, ಅದು ಪೂರ ನೀವು ಲೆಕ್ಕ ಹಾಕಿದರೆ ನಿಮಗೆ ಎಷ್ಟು ಹಣ ಖರ್ಚಾಗ್ತದೆ ಅಂತ ಹೇಳ್ಕೊಂಡು ನೀವು ಲೆಕ್ಕ ಹಾಕಿ. ಇವಾಗ ಆರನೇದು ಮುಖ್ಯ ಯಾವುದು ಅಂತ ಹೇಳಿದರೆ ಹೆಲ್ತ್ ಇನ್ಶೂರೆನ್ಸ್ ಮಾಡಬೇಕು, ಆಯಿತಾ. ಪ್ರತಿಯೊಬ್ಬರು ಕೂಡ ನಮಗೆ ಕಡಿಮೆ ಸಂಬಳ ಬರಲಿ ಜಾಸ್ತಿ ಸಂಬಳ ಬರಲಿ, ನಮಗೆ ಹೆಲ್ತ್ ಇನ್ಶೂರೆನ್ಸ್ ಅಗತ್ಯ. ಯಾಕಂತ ಹೇಳಿದರೆ ಮನುಷ್ಯನ ಆರೋಗ್ಯ ಯಾವಾಗ ಕೆಡ್ತದೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನೀವು ಕಷ್ಟಪಟ್ಟು ದುಡಿದು ಒಂದೊಂದು ರೂಪಾಯಿ ಕೂಡಿಟ್ಟು ಕಷ್ಟಪಟ್ಟು ಒಂದು 5 ಲಕ್ಷ ರೂಪಾಯಿ ಮಾಡಿರ್ತೀರ, ಒಂದೇ ಸಲ ನಿಮಗೆ ಆರೋಗ್ಯ ಕೈ ಕೊಡ್ತು, ಆಯಿತಾ. ನೀವು ಡಾಕ್ಟ್ರ್ ಹತ್ರ ಹೋದಾಗ 5 ಲಕ್ಷ ರೂಪಾಯಿ ಹಾಸ್ಪಿಟಲ್ ಬಿಲ್ ಬಂದರೆ ನೀವು ಇಲ್ಲಿ ಇಷ್ಟು ವರ್ಷ ಕೂಡಿಟ್ಟ ಹಣ ಒಂದೇ ಸಲ ಆಸ್ಪತ್ರೆಗೆ ಹೋಗ್ತದೆ ಅಲ್ವಾ. ನಿಮಗೆ ಆವಾಗ ಹೇಗೆ ಆಗ್ತದೆ ಮನಸ್ಸಿಗೆ, ಅಯ್ಯೋ ನಾನು ಇಷ್ಟು ಕಷ್ಟಪಟ್ಟು ಹಣ ಕೂಡಿಟ್ಟಿದ್ದೆ, ಇವಾಗ ಆ ದುಡ್ದಿದ್ದೆಲ್ಲ ಹಣ ಆಸ್ಪತ್ರೆಗೆ ಹಾಕುವಾಗೆ ಆಯ್ತಲ್ಲ ಅಂತ ಹೇಳ್ಕೊಂಡು. ಅದ್ರ ಬದಲು ನೀವು ಒಂದು ಹೆಲ್ತ್ ಇನ್ಶೂರೆನ್ಸ್ ಮಾಡ್ಕೊಳ್ಳಿ. ಇವಾಗ ನೀವು ನನಗೆ ಕೇಳ್ಬೋದು, ನೀವು ಯಾವ ಹೆಲ್ತ್ ಇನ್ಶೂರೆನ್ಸ್ ಮಾಡಿದ್ರಂತ. ಇದನ್ನು ಪ್ರಮೋಷನ್ ವಿಡಿಯೋ ಅಲ್ಲ, ಆದರೂ ಕೂಡ ನಾನು ನೀವು ನಮ್ಮಂಥ ನನ್ನ ಫ್ರೆಂಡ್ಗಳು, ನನ್ನ ಸ್ನೇಹಿತರು ಅಥವಾ ನನ್ನ ಕುಟುಂಬ ಅಂತ ಹೇಳ್ಕೊಂಡು ನಾನು ಹೇಳ್ತಾ ಇದ್ದೇನೆ. ನಾನು ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಮಾಡಿದ್ದೇನೆ, ಆಯಿತಾ. ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಮಾಡಿದ್ದೇನೆ 4 ಜನರಿಗೆ, ನಾನು, ನನ್ನ ಹಸ್ಬೆಂಡ್ಗೆ, ನನ್ನ ಇಬ್ಬರು ಮಕ್ಕಳಿಗೆ, ಆಯಿತಾ, 4 ಜನರಿಗೆ ಮಾಡಿದ್ದೇನೆ.
ಒಂದು ಪ್ರತಿ ವರ್ಷ ಉಂಟಲ್ಲ 14,000, ಅಂದರೆ ನಮ್ಮದು ಅದು ಏಜ್ ಮೇಲೆ ಡಿಪೆಂಡ್ ಆಗಿದೆ ಆಯಿತಾ. ನಿಮ್ಮದು ಏಜ್ ಸ್ವಲ್ಪ ಕಡಿಮೆ ಇದ್ದರೆ ನಿಮಗೆ ಕಡಿಮೆ ಬೀಳ್ಬೋದು, ಸ್ವಲ್ಪ ಜಾಸ್ತಿ ಇದ್ದರೆ ಜಾಸ್ತಿ ಆಗ್ತದೆ ಆಯಿತಾ. ನಿಮಗೆ ಏಜ್ ಯಾವ ಥರ ಉಂಟು ಆ ಥರಲ್ಲಿ ಅವರು ಹೇಳ್ತಾರೆ ನೋಡಿ. ನಿಮಗೆ ಅವರು ಅಂದರೆ ಹೆಲ್ತ್ ಇನ್ಶೂರೆನ್ಸ್ ಮಾಡುವವರು ಇದ್ದರೆ ಅವ್ರ ಹತ್ರ ಕೇಳಿ ಅದೆಲ್ಲ ಹೇಳ್ತಾರೆ ಅವರು ಆಯಿತಾ. ನಮಗೆ ಏನಾಗಿದೆ ಅಂತ ಹೇಳಿದರೆ, ನಾವು 4 ಜನರಿಗೆ 14,440 ರೂಪಾಯಿಯಷ್ಟು ಕಟ್ಟಲಿಕ್ಕೆ ವರ್ಷಕ್ಕೆ ಆಯಿತಾ. ನಮಗೆ ಎಷ್ಟು ಲಕ್ಷದ ಇನ್ಶೂರೆನ್ಸ್ ಮಾಡಿದೆ ನಾನು ಅಂತ ಹೇಳಿದರೆ 5 ಲಕ್ಷದ ಹೆಲ್ತ್ ಇನ್ಶೂರೆನ್ಸ್ ಮಾಡಿದ್ದೇನೆ. ಇವಾಗ 5 ಲಕ್ಷದ ಹೆಲ್ತ್ ಇನ್ಶೂರೆನ್ಸು ಮಾಡುವಾಗ ಉಂಟಲ್ಲ, ನನಗೆ ಈ 14,400 ರೂಪಾಯಿ 440 ರೂಪಾಯಿ ನನಗೆ ಕಷ್ಟ ಅಂತ ಎಣಿಸ್ಕೊಳ್ಳಿಲ್ಲ. ಯಾಕಂತ ಹೇಳಿದ್ರೆ 5 ಲಕ್ಷದ ಇನ್ಶೂರೆನ್ಸ್ ಇರುತ್ತಲ್ಲ. ಇವಾಗ ನಾವು ಆಸ್ಪತ್ರೆಗೆ ಹೋದರೆ ಉಂಟಲ್ಲ, ಒಂದು ಜಸ್ಟ್ ಹೀಗೆ ಹೋಗಿ ಬಂದರೆ ನಿಮಗೆ ಒಂದು ಜ್ವರ ಬಂದರೆ ಕೂಡ ನಿಮಗೆ 15-16 ಸಾವಿರ ರೂಪಾಯಿ ಬಿಲ್ ಆಗ್ತದೆ ಆಯಿತಾ. ಅದ್ರ ಬದಲು ಉಂಟಲ್ಲ, ನಾವೊಂದು ಹೆಲ್ತ್ ಇನ್ಶೂರೆನ್ಸ್ ಮಾಡಿದರೆ ಟೆನ್ಷನ್ ಮಾಡ್ಕೋಬೇಕಂತ ಇಲ್ಲ, ಬ್ಯಾಂಕಲ್ಲಿ ಒಡವೆ ಇಡಬೇಕಂತ ಇಲ್ಲ, ನಾವು ಕಷ್ಟಪಟ್ಟು ದುಡಿದೆಲ್ಲ ಅಲ್ಲಿಗೆ ಹಾಕಬೇಕಂತ ಇಲ್ಲ. ಇನ್ಶೂರೆನ್ಸ್ ಮಾಡಿದರೆ ಆರಾಮಾಗಿ 5 ಲಕ್ಷ ಬಿಲ್ ಆದರೂ ಕೂಡ ನಾವು ಟೆನ್ಷನ್ ಮಾಡ್ಕೋಬೇಕಂತ ಇಲ್ಲ ಅಲ್ವಾ. ಅಲ್ಲಿ ನಾವು ಹೇಗೆ ಕಟ್ಟಿದ್ದೇವೆ ನೋಡಿ, ಅದೇ ರೀತಿಯಲ್ಲಿ ನಮಗೆ ಅವರೇ ಅಂದರೆ ಇನ್ಶೂರೆನ್ಸ್ ಅವರೇ ಅವರು ಹಣ ಕೊಡ್ತಾರೆ ಆಯಿತಾ ಹಾಸ್ಪಿಟಲ್ನವರಿಗೆ. ಆ ಕಾರಣದಿಂದ ಅದಕ್ಕೂ ಕೂಡ ಸ್ವಲ್ಪ ರೂಲ್ಸ್ ಉಂಟು. ಅಂದರೆ ಇಷ್ಟು ತಿಂಗಳಂದರೆ ನಿಮಗೆ ಮುಂಚೆ ಕಾಯಿಲೆ ಇದ್ದರೆ ಉಂಟಲ್ಲ, ಆ ಕಾಯಿಲೆಗೆಲ್ಲ ಇನ್ಶೂರೆನ್ಸ್ ಸಿಗುವುದಿಲ್ಲ ಆಯಿತಾ. ಅಂದರೆ ನಿಮಗೆ ಹಾರ್ಟ್ ಪ್ರಾಬ್ಲಮ್ ಮುಂಚೆಯಿಂದನೇ ಉಂಟು ಅಥವಾ ಬೇರೆ ಏನಾದರೂ ಪ್ರಾಬ್ಲಮ್ ಉಂಟು, ಅದಕ್ಕೆ ಅದು ನೀವು ಅವ್ರ ಹತ್ರ ಹೇಳಬೇಕು. ನಿಮಗೆ ಆಪ್ರೇಷನ್ ಆಗಿದೆಯಾ ಅಥವಾ ನಿಮಗೆ ಏನಾದರೂ ಪ್ರಾಬ್ಲಮ್ ಇದೆಯಾ ಅವರು ಕೇಳ್ತಾರೆ, ಆವಾಗ ನೀವು ಹೇಳಬೇಕು. ಅದಕ್ಕೆಲ್ಲ ನಿಮಗೆ ಸಿಗುವುದಿಲ್ಲ ಇನ್ಶೂರೆನ್ಸ್. ಅದನ್ನು ಬಿಟ್ಟು ಬೇರೆ ಎಲ್ಲಾದರೂ ಇದ್ದರೆ ಉಂಟಲ್ಲ, ಅದಕ್ಕೆ ನೀವು ಸಿಗ್ತದೆ. ಇವಾಗ ಒಂದು ವರ್ಷ ನಮಗೆ ಏನೂ ಕಾಯಿಲೆ ಬರಲಿಲ್ಲ ಅಂತ ಹೇಳಿದರೂ ಕೂಡ ನಮಗೆ ಟೆನ್ಷನ್ ಮಾಡೋದು ಬೇಡ ಆಯಿತಾ. ಈ ವರ್ಷ ನಮ್ಮ ಆರೋಗ್ಯ ಚೆನ್ನಾಗಿರ್ಬೋದು, ಮುಂದಿನ ವರ್ಷ ಹೇಳಲಿಕ್ಕಾಗೋದಿಲ್ಲಲ್ಲ ಮನುಷ್ಯರಂತೂ. ಮನುಷ್ಯ ಇವತ್ತು ಇದ್ದಿದ್ದು ನಾಳೆ ಇರ್ತಾನಂತ ಹೇಳ್ಕೊಂಡು ಹೇಳಲಿಕ್ಕೆ ಆಗೋದಿಲ್ಲ, ಅದರಲ್ಲಿ ನಮ್ಮದು ಆರೋಗ್ಯ ಹೇಳಲಿಕ್ಕಾಗ್ತದ. ಆ ಕಾರಣಕ್ಕೆ ಈ ಸಲ 14,000 ರೂಪಾಯಿ ಹೋದರೆ ಹೋಯಿತು, ಮುಂದಿನ ವರ್ಷ ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ ಯಾವಾಗಲೂ 14,000 ಹೋದರೆ ಹೋಯಿತು ಆಯಿತಾ. ಆ ಒಂದು ವೇಳೆ ಆಸ್ಪತ್ರೆಗೆ ಹೋಗುವ ಪರಿಸ್ಥಿತಿ ಬಂದರೂ ಕೂಡ ಟೆನ್ಷನ್ ಬೇಡ, ಯಾಕಂದರೆ 5 ಲಕ್ಷದ್ದು ಇನ್ಶೂರ್ ಉಂಟಲ್ಲ. ಇದನ್ನು ಯಾರು ಬೇಕಾದರೂ ಇನ್ಶೂರೆನ್ಸ್ ಮಾಡ್ಬೋದು ಆಯಿತಾ. ದೊಡ್ಡ ಕೆಲಸದವರೇ ಮಾಡಬೇಕು, ಚಿಕ್ಕ ಕೆಲಸದವರು ಆಗೋದಿಲ್ಲ ಅಂತ ಹೇಳ್ಕೊಂಡಿಲ್ಲ. ನೀವು ಯಾರು ಬೇಕಾದರೆ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಬೋದು ಆರಾಮಾಗಿ. ಇವಾಗ ಏಳನೇದು ಏನಂತ ಹೇಳಿದರೆ ಬಜೆಟ್ ಮಾಡಬೇಕು ಆಯಿತಾ. ಭಾರತಕ್ಕೆ ನಾವು ಇಂಡಿಯಾದಲ್ಲೇ ಬಜೆಟ್ ಮಾಡ್ತಾರೆ ನೋಡಿ ಮಿನಿಸ್ಟ್ರುಗಳೆಲ್ಲ, ಅದೇ ರೀತಿ ನಾವು ಮನೆಯಲ್ಲಿ ಕೂತ್ಕೊಂಡು ಕೂಡ ಬಜೆಟ್ ಮಾಡಬೇಕು. ನಮಗೆ ಒಂದು ತಿಂಗಳಿಗೆ ಎಷ್ಟು ಸ್ಯಾಲ್ರಿ ನೋಡಿ, ನಾನು ಇಲ್ಲಿ ತೋರಿಸ್ತೇನೆ ನೋಡಿ. ನೋಡಿ ಅದೇ ರೀತಿಯಲ್ಲಿ ಇಲ್ಲಿ ಮಾಡಬೇಕು ಆಯಿತಾ. ನಿಮಗೆ ಫಸ್ಟು ತಿಂಗಳಿಗೆ ಎಷ್ಟು ಸ್ಯಾಲ್ರಿ ಬರ್ತದೆ ನೋಡಿ, ನಿಮಗೆ ಎಷ್ಟು ಪೇಮೆಂಟ್, ಎಷ್ಟು ಹಣ ಬರ್ತದೆ ನೋಡಿ, ಅದು ಸ್ಟಾರ್ಟಿಂಗಲ್ಲಿ ಬರೆಯಿರಿ. ಆಮೇಲೆ ನಿಮಗೆ ಮನೆ ಬಾಡಿಗೆ ಎಷ್ಟು, ಆಮೇಲೆ ಗ್ರೋಸರಿಗೆ ಎಷ್ಟಾಗುತ್ತೆ, ಗ್ಯಾಸ್ಗೆ ಎಷ್ಟಾಗುತ್ತೆ, ಕರೆಂಟ್ ಬಿಲ್ ಎಷ್ಟಾಗುತ್ತೆ, ಫೋನ್ ರೀಚಾರ್ಜ್ ಎಷ್ಟಾಗುತ್ತೆ, ಕೇಬಲ್ ಬಿಲ್ ಎಷ್ಟಾಗುತ್ತೆ, ಜೊತೆಗೆ ಮಿಲ್ಕ್ ಎಷ್ಟಾಗುತ್ತೆ ಅಂದರೆ ಹಾಲಿಗೆ, ವೆಜಿಟೇಬಲ್ಸ್ಗೆ ಎಷ್ಟಾಗುತ್ತೆ, ನಾನ್ ವೆಜ್ ತಿನ್ನುವವರಾಗಿದ್ದರೆ ನಾನ್ ವೆಜ್ಗೆ ಎಷ್ಟಾಗುತ್ತೆ, ಫ್ರೂಟ್ಸ್ ಎಷ್ಟಿಗಾಗುತ್ತೆ, ಪೆಟ್ರೋಲ್ ಎಷ್ಟಾಗುತ್ತೆ, ಜೊತೆಗೆ ಸ್ಕೂಲ್ ಫೀಸ್ ಎಷ್ಟಾಗುತ್ತೆ, ಪ್ರತಿಯೊಂದನ್ನು ಕೂಡ ನೀವು ಲೆಕ್ಕಾಚಾರ ಬರಿಬೇಕು. ಲೆಕ್ಕಾಚಾರ ಬರೆದು ಆದ ನಂತರ ಏನು ಮಾಡಬೇಕು ಅಂತ ಹೇಳಿದ್ರೆ ಕೆಳಗಡೆಯಿಂದ ಟೋಟಲ್ ಮಾಡಬೇಕು, ಎಷ್ಟು ಅಮೌಂಟ್ ನಿಮ್ಮ ಕೈಯಿಂದ ಖರ್ಚಾಗ್ತಾ ಉಂಟು ಅಂತ, ಮತ್ತು ನಿಮಗೆ ಎಷ್ಟು ಹಣ ಉಳಿತಾಯ ಆಗಿದೆ ಅಂತ ಹೇಳ್ಕೊಂಡು ಅದನ್ನು ಕೂಡ ನೀವು ಲೆಕ್ಕಾಚಾರ ಆಗಬೇಕು ಆಯಿತಾ. ಎಷ್ಟು ಹಣ ಉಳಿದಿದೆ ಅಂತ ಹೇಳ್ಕೊಂಡು ಅದನ್ನು ಕೂಡ ಲೆಕ್ಕಾಚಾರ ಹಾಕಿ, ಅದರ ನಂತರ ಆ ಹಣವನ್ನು ನಿಮಗೆ ಸೇವಿಂಗ್ ಆಗಿದೆ ನೋಡಿ, ಆ ಹಣವನ್ನು ಎಲ್ಲಿ ಇನ್ವೆಸ್ಟ್ ಮಾಡೋದು ಅಂದರೆ ನಮ್ಮ ಇದು ಗೃಹಿಣಿಯರಿಗೆಲ್ಲ ದೊಡ್ಡ ದೊಡ್ಡ ಜಾಗದಲ್ಲೆಲ್ಲ ಇನ್ವೆಸ್ಟ್ ಮಾಡಲಿಕ್ಕೆ ಆಗೋದಿಲ್ಲ, ಮಾಡಬಾರ್ದು ಅಂತ ಹೇಳ್ಕೊಂಡು ಇಲ್ಲ, ಮಾಡ್ಬೋದು. ಆದರೂ ಕೂಡ ನಾವು ಗೃಹಿಣಿಯರು ಇನ್ವೆಸ್ಟ್ ಮಾಡೋದು ಏನಂತ ಹೇಳಿದ್ರೆ ಗೋಲ್ಡ್ ಮೇಲೆ, ಆಯಿತಾ. ನಿಮಗೆ ಸ್ವಲ್ಪ ಹಣ ಉಳಿದ್ರೂ ಕೂಡ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ. ಇವಾಗ ಎಂಟನೇದು ಏನಂತ ಹೇಳಿದರೆ ನಮ್ಮ ಮನೆಯ ಕೆಲಸವನ್ನು ನಾವೇ ಮಾಡ್ಕೊಳ್ಬೇಕು ಅಂತ ಹೇಳ್ಕೊಂಡು. ಯಾಕಂತ ಹೇಳಿದ್ರೆ ನಮಗೆ ಅಂದರೆ ತುಂಬ ಸಂಬಳ ಇದ್ದರೂ ಅವರು ಖಂಡಿತ ನೀವು ಕೆಲಸಕ್ಕೆ ಇಟ್ಕೊಳ್ಳಿ, ತುಂಬ ಸಂಬಳ ಉಂಟು ನಿಮಗೆ ಅಂತ ಹೇಳಿದರೆ ಅದಕ್ಕೆ ನಾನು ಹೇಳೋದಿಲ್ಲ. ಇವಾಗ ಕಡಿಮೆ ಸಂಬಳ ಉಂಟು ಅಂದ್ಕೊಂಡು ಆದರೆ ಉಂಟಲ್ಲ, ನೀವು ಕೆಲಸಕ್ಕೆ ಬೇರೆಯವ್ರನ್ನ ಇಟ್ಕೊಳ್ಳೋದು ಬೇಡ, ಆಯಿತಾ. ನಿಮ್ಮ ಮನೆಯ ಕೆಲಸವನ್ನು ನೀವೇ ಮಾಡಿ. ನೀವು ಕೆಲಸ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ ಎಕ್ಸಸೈಸ್ ಕೂಡ ಆದಾಗೆ ಆಗ್ತದೆ, ಆಯಿತಾ. ಮತ್ತು ನೀವು ಸ್ಲಿಮ್ ಆಗಿ ಕೂಡ ಇರ್ತೀರ, ಹೊಟ್ಟೆ ಫ್ಯಾಟ್ ಡುಮ್ಮಣ್ಣ ಹೊಟ್ಟೆ ಕೂಡ ಬರುವುದಿಲ್ಲ, ಆಯಿತಾ, ಫ್ಲ್ಯಾಟ್ ಆಗಿ ಇರ್ತದೆ. ಪಾತ್ರೆ ತೊಳೆದ್ರೆ, ಇದು ಬಟ್ಟೆ ಒಗೆದ್ರೆ ಉಂಟಲ್ಲ, ಅಂದರೆ ಮಿಷನ್ಗೆ ಹಾಕುವ ಬದಲು ಬಟ್ಟೆ ನಾವು ಕೈಯಲ್ಲಿ ಒಗೆದ್ರೆ, ಮೋಪ್ ಯೂಸ್ ಮಾಡಿಕೊಂಡು ಉಂಟಲ್ಲ, ನಾವು ನೆಲ ಎಲ್ಲ ಒರೆಸುವ ಬದಲು ಬಗ್ಗಿಕೊಂಡು, ಹಿಂದೆ ನಾವು ಮುಂಚೆ ಎಲ್ಲ ಯಾವ ಥರ ಬಟ್ಟೆಯಲ್ಲಿ ಒರೆಸಿದೆ ನೋಡಿ, ಆ ಥರ ಒರೆಸಿದರೆ ಆಯಿತಾ, ನಮ್ಮ ಕೆಲಸ ಉಂಟಲ್ಲ ನಮಗೆ ಖುಷಿ ಕೂಡ ಸಿಗ್ತದೆ, ಆಯಿತಾ. ಕೆಲಸ ಮಾಡುವಾಗ ಉಂಟಲ್ಲ ಒಳ್ಳೆ ಖುಷಿ ಕೂಡ ಸಿಗ್ತದೆ. ಅದ್ರ ಜೊತೆಗೆ ನಮಗೆ ಜಿಮ್ಮಿಗೆ ಹಣ ಹಾಕಬೇಕು, ಅಲ್ಲಿಗೆ ಎಕ್ಸಸೈಸ್ ಮಾಡಲಿಕ್ಕೆ ಹಣ ಹಾಕಬೇಕು, ಅದು ಮಾಡಬೇಕು ಇದು ಮಾಡಬೇಕು ಅಂತ ಇಲ್ಲ. ಯಾಕಂತ ಕೆಲಸ ಮಾಡಿದರೆ ಅದು ನಮ್ಮ ಆಟೋಮೆಟಿಕ್ಕಾಗಿ ನಮ್ಮ ಕೊಬ್ಬು ಕರಗ್ತದೆ, ಆಯಿತಾ. ಫ್ಲ್ಯಾಟು ಆಗ್ತದೆ ಹೊಟ್ಟೆ, ನೀವು ಸ್ಲಿಮ್ ಆಗಿಯೂ ಇರ್ತೀರಾ, ಚಂದ ಕೂಡ ಕಾಣಿಸ್ತೀರಾ. ಆ ಕಾರಣಕ್ಕೆ 2000 3000 ರೂಪಾಯಿ ಕೆಲಸದವರನ್ನು ಇಟ್ಕೊಳ್ಳುವ ಬದಲು ಉಂಟಲ್ಲ, ನಿಮ್ಮ ಕೆಲಸವನ್ನು ನೀವೇ ಮಾಡಿಕೊಳ್ಳಿ. ಆರೋಗ್ಯ ಕೂಡ ಚೆನ್ನಾಗಿರ್ತದೆ, ಜೊತೆಗೆ ನಿಮ್ಮದು ಹಣ ಕೂಡ ಸೇವಿಂಗ್ ಆಗ್ತದೆ. ನಿಮಗೆ ಜಾಸ್ತಿ ಹಣ ಬಂದರೆ ಖಂಡಿತ ನೀವು ಕೆಲಸದವರನ್ನು ಇಟ್ಕೊಳ್ಳಿ. ಒಂಬತ್ತನೇದು ಏನಂತ ಹೇಳಿದರೆ ಟೈಮ್ ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ಹೆಣ್ಣು ಮಕ್ಕಳು ಮೇಯ್ನಾಗಿ ಅವರ ಮನೆ ವಿಷಯ, ಇವರ ಮನೆ ವಿಷಯ, ಇವರ ಮನೆಯಲ್ಲಿ ಅಂದರೆ ನಮ್ಮ ಮನೆಯಲ್ಲಿ ಕಾವಲಿ ತೂತಾದರೂ ಕೂಡ ಪರವಾಗಿಲ್ಲ, ಬೇರೆಯವರ ಮನೆಯದ್ದು ದೋಸೆ ನೋಡಲಿಕ್ಕೆ ಹೋಗೋದು ಅದೆಲ್ಲ ನಾವು ಮಾಡೋದು ಬೇಡ. ನಿಮಗೆ ಸ್ವಲ್ಪ ಟೈಮ್ ಸಿಕ್ಕಿದ್ರೂ ಕೂಡ ಆ ಟೈಮನ್ನು ನಿಮಗೆ ಹೇಗೆ ಯೂಸ್ ಮಾಡಬೇಕು ಅಂತ ಹೇಳ್ಕೊಂಡು ಮಾಡಿ, ಆಯಿತಾ. ನಿಮ್ಗೆ ಯಾಕಂತ ಹೇಳಿದರೆ ಮನೆಯಲ್ಲಿ ಮಾಡುವಂಥ ಕೆಲಸ ತುಂಬ ಇರ್ತದೆ. ನೀವು ಮನೆಯಲ್ಲಿ ಉಂಟಲ್ಲ ಮಕ್ಕಳನ್ನು ನೋಡ್ಕೊಳ್ಳೋದು, ಮನೆಯ ಕೆಲಸ ಎಲ್ಲ ಮಾಡ್ಕೊಳ್ಳೋದು, ಅದ್ರ ಜೊತೆಗೆ ಹಣ ಕೂಡ ಸಂಪಾದನೆ ಮಾಡುವುದು ತುಂಬ ಉಂಟು. ಇವಾಗ ಯೂಟ್ಯೂಬ್ ಕೂಡ ಹಾಗೆ, ಯೂಟ್ಯೂಬ್ ನೋಡಿ ಎಲ್ಲಿ ಕೂಡ ಹೊರಗಡೆ ಕೆಲಸಕ್ಕೆ ಹೋಗಬೇಕಂತ ಇಲ್ಲ, ಮನೆಯಲ್ಲೇ ಕೂತ್ಕೊಂಡು ದುಡಿಬೋದು ಅಲ್ವಾ, ಆರಾಮಾಗಿ. ಹೊರಗಡೆ ದುಡಿತಾರೆ ನೋಡಿ, ಅದಕ್ಕಿಂತ ಜಾಸ್ತಿ ದುಡಿಬೋದು ಯೂಟ್ಯೂಬಲ್ಲಿ. ಬೇರೆ ಕಡೆ ಹೋದರೆ ಉಂಟಲ್ಲ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ದುಡಿಯೋದು ಬೇರೆ, ಆಮೇಲೆ ಅದ್ರದ್ದು ಟೆನ್ಷನ್ ಬೇರೆ, ಆಯಿತಾ. ಕೆಲಸದ್ದು ಅಂದರೆ ಪ್ರೆಷರ್ ಇರ್ತದಲ್ಲ ಅವರಿಗೆ, ಇಷ್ಟು ಕೆಲಸ ಆಗಬೇಕು, ಇಷ್ಟು ಮಾಡಲೇಬೇಕು ಅಂತ ಹೇಳ್ಕೊಂಡು. ನೀವು ಯೂಟ್ಯೂಬ್ ಎಲ್ಲ ಮಾಡಿದ್ರೆ ಅದೆಲ್ಲ ಮಂಡೆ ವಿಷಯ ಇಲ್ಲ, ಆಯಿತಾ. ದಿನಕ್ಕೆ ಒಂದು 2 ಗಂಟೆ ನೀವು ಯೂಟ್ಯೂಬ್ಗೆ ಕೊಟ್ಟರೆ ಸಾಕು, ಆಯಿತಾ. ಅದ್ರ ಅಲ್ಲಿ ದುಡಿತಾರೆ ನೋಡಿ, ಅದಕ್ಕಿಂತ ಅದೃಷ್ಟ ಇದ್ದರೆ ಜಾಸ್ತಿ ದುಡಿಬೋದು, ಮತ್ತು ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡ್ಬೋದು. ಅದ್ರ ಜೊತೆಗೆ ಯೂಟ್ಯೂಬ್ ಮಾಡಲಿಕ್ಕೆ ಎಲ್ರಿಗೂ ಆಗೋದಿಲ್ಲಲ್ಲ, ಅದರ ಬದಲು ನಿಮಗೆ ಏನು ಕೆಲಸ ಬರ್ತದೆ ನೋಡಿ, ನೀವು ಟೈಲರಿಂಗ್ ಮಾಡ್ಬೋದು. ನಿಮಗೆ ಇದು ಬಟ್ಟೆ ಹೊಲಿಲಿಕ್ಕೆ ಬಂದರೆ ಬಟ್ಟೆ ಹೊಲಿಬೇಕು, ಒಂದು ಬ್ಲೌಸ್ ಹೊಲಿದಕ್ಕೆ 600-700 ರೂಪಾಯಿ ತೊಗೊಳ್ತಾರೆ.
ಟೈಲರಿಂಗ್ ಮಾಡ್ಬೋದು. ಜೊತೆಗೆ ಇದು ಮನೆಯಲ್ಲಿ ಏನಾದರೂ ಅಡುಗೆ ಏನಾದರೂ ಮಾಡಿ ಉಂಟಲ್ಲ, ಅದನ್ನು ಬ್ಯಾಚುಲರ್ಸ್ಗಳೆಲ್ಲ ತಗೊಳ್ತಾರೆ ಆಯಿತಾ. ಕೆಲವರು ಬ್ಯಾಚುಲರ್ಸ್ಗಳು ಹೊರಗಡೆ ಹೋಟೆಲ್ಗೆ ಹೋಗಿ ಊಟ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ, ಮನೆ ಊಟ ಮಾಡಲಿಕ್ಕೆ ಇಷ್ಟ ಮಾಡ್ತಾರೆ. ಅಂಥವರೆಲ್ಲ ಊಟ ತಗೊಳ್ತಾರೆ. ನಿಮಗೆ ಏನು ಕೆಲಸ ಬರ್ತದೆ ನೋಡಿ, ನಿಮಗೆ ಯಾವ ಟ್ಯಾಲೆಂಟ್ ಕೊಟ್ಟಿದ್ದಾರೆ ನೋಡಿ, ಅದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ನಮಗೆ ಆಗೋದಿಲ್ಲ, ನಮಗೆ ಮದುವೆ ಆಯಿತು, ಮಕ್ಕಳಾಯಿತು, ಮಕ್ಕಳನ್ನು ನೋಡೋದು ಆಯಿತು, ಮನೆ ಕೆಲಸ ಮಾಡೋದು ಆಯಿತು, ಸೀರಿಯಲ್ ನೋಡೋದು ಆಯಿತು, ಆಚೆ ಈಚೆ ಮನೆ ಪಂಚಾಯತಿಗೆ ಮಾಡುವಾಯಿತು, ನಮ್ಮ ಜೀವನ ಇಷ್ಟೇ ಅಂತ ಹೇಳ್ಕೊಂಡು ಕೂತ್ಕೊಂಡ್ರೆ ನಾವು ಅಲ್ಲೇ ಇರ್ತೇವೆ. ಆ ಕಾರಣಕ್ಕೆ ಸ್ವಲ್ಪ ಆದರೂ ಕೂಡ ಪರವಾಗಿಲ್ಲ, ಟೈಮ್ ವೇಸ್ಟ್ ಮಾಡದೆ ಇದು ಟೈಮಲ್ಲಿ ಉಂಟಲ್ಲ ಸ್ವಲ್ಪ ಆದರೂ ಹಣ ಸಂಪಾದನೆ ಮಾಡುವ ಅಂತ. ಇವಾಗ 10ನೇದು ಏನಂತ ಹೇಳಿದರೆ, ಆನ್ಲೈನ್ ಆ್ಯಪ್ ಎಲ್ಲ ಇದ್ದರೆ ನಿಮ್ಮ ಮೊಬೈಲಲ್ಲಿ, ನಿಮ್ಮ ಮೊಬೈಲ್ ಓಪನ್ ಮಾಡಿದರೆ ಬಟ್ಟೆದೆಲ್ಲ ಸಿಗ್ತದೆ, ಶಾಪಿಂಗ್ ಆ್ಯಪ್ಗಳೆಲ್ಲ ಸಿಗ್ತದೆ ನೋಡಿ, ಅದೆಲ್ಲ ನೀವು ದಯವಿಟ್ಟು ಡಿಲೀಟ್ ಮಾಡಿ ಆಯಿತಾ. ಅದನ್ನು ಇಟ್ಕೊಳ್ಳೇಬೇಡಿ, ಅನ್ಇನ್ಸ್ಟಾಲ್ ಮಾಡಿ. ಯಾಕಂತ ಹೇಳಿದರೆ ನೀವು ಒಂದು ಸಲ ಬಟ್ಟೆ ತೊಗೊಳ್ತೀರ, ಯಾವುದೇ ಆ್ಯಪ್, ನಾನು ಯಾವುದ್ರ ಬಗ್ಗೆ ಹೇಳೋದಿಲ್ಲ, ಒಂದು ಸಲ ಬಟ್ಟೆ ತೊಗೊಳ್ತೀರ, ಆವಾಗ ಏನಾಗುತ್ತೆ ಅಂತ ಹೇಳಿದರೆ ಅವರು ಪದೇ ಪದೇ ನಿಮಗೆ ನೋಟಿಫಿಕೇಷನ್ ಕಳಿಸ್ತಾ ಇರ್ತಾರೆ. ಅಂದರೆ ಇವಾಗ ಈ ಥರದ್ದು ಹೊಸ ಬಟ್ಟೆ ಬಂದಿದೆ, ಈ ಥರ ಅಂದರೆ ನನಗೆ ಒಂದು ಸಲ ಅಭ್ಯಾಸ ಆಗಿದೆ, ಆ ಕಾರಣಕ್ಕೆ ನಾನು ಹೇಳೋದು. ಹೊಸ ಹೊಸದು ಕಳಿಸ್ತಾ ಇರ್ತಾರೆ. ಆವಾಗ ನಮಗೆ ಅದನ್ನು ನೋಡುವಾಗ ಎಂತಾಗ್ತದೆ ಅಂತ ಹೇಳಿದರೆ, ಓ ತಗೊಳ್ಳುವ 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 ಅಂತ ಹೇಳ್ಕೊಂಡು ಆಗ್ತದೆ ಆಯಿತಾ. ನಾವು ಇಲ್ಲಿ ಸೇವಿಂಗ್ ಮಾಡಿದ್ದು ಹಣ ಉಂಟು ಅಲ್ಲ ಅಂತ ಹೇಳ್ಕೊಂಡು ನಮಗೆ ಗೊತ್ತುಂಟಲ್ಲ, ಇಲ್ಲಿ ಸೇವಿಂಗ್ ಮಾಡಿ ಇಟ್ಟಿದ್ದೇನೆ ಅಂತ. ಆ ಹಣ ತೆಗೆಯೋದು, ಆನ್ಲೈನಲ್ಲಿ ಶಾಪಿಂಗ್ ಮಾಡೋದು, ತಗೊಳ್ಳುವ ಹಾಗೆ ಆಗ್ತದೆ, ಮನಸ್ಸು ಮಾಡ್ತದೆ. ಅಂದರೆ ಅವರು ನೋಡಿ ಚಂದ ಚಂದ ಬಟ್ಟೆಗಳನ್ನಲ್ಲಿ ಬರುವಾಗ ಪೊಕಟಿ ಬಟ್ಟೆ ಬಂದರೂ ಕೂಡ ಪರವಾಗಿಲ್ಲ, ಪೊಕಟಿ ಅಂತ ಹೇಳಿದ್ರೆ ಏನು ಹೇಳ್ತಾರೆ, ಕುಂಬಟ್ಟು ಬಟ್ಟೆಗೆ ಬಂದರೂ ಕೂಡ ಪರವಾಗಿಲ್ಲ, ಏನು ಚೆನ್ನಾಗಿಲ್ದಿರೋ ಬಟ್ಟೆ ಬಂದರೂ ಕೂಡ ಪರವಾಗಿಲ್ಲ. ಆದರೆ ಅವರು ನೋಟಿಫಿಕೇಶನ್ ಎಲ್ಲ ಕಳಿಸುವಾಗ ಚಂದ ಚಂದ ಕಳಿಸ್ತಾರೆ ಆಯಿತಾ. ಆವಾಗ ನಮಗೆ ಅದನ್ನ ನೋಡುವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ನಮ್ಮ ಕುಂದಾಪುರ ಕನ್ನಡದಲ್ಲಿ ನಾನು ಹೇಳ್ತೇನೆ, ನಮ್ಮ ಮಂಡೆಗೆ ಉಂಟಲ್ಲ ಮರ್ಲಿ ಹಿಡಿತದೆ. ಮರ್ಲಿ ಹಿಡಿತದೆ ಅಂತ ಹೇಳಿದರೆ ಹುಚ್ಚು ಹಿಡಿತದೆ. ತಕೊಂಬ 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 ಅಂದರೆ ತಗೊಳ್ಳುವ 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 ಅಂತ ಹೇಳ್ಕೊಂಡು ಎಣಿಸ್ತದೆ. ಆವಾಗ ನಾವೇನು ಮಾಡ್ತೇವೆ, ಆ ಬಟ್ಟೆಗೆ ಹೋಗ್ತೇವೆ, ಅದಕ್ಕೆ ಎಷ್ಟು ರೇಟ್ ನೋಡ್ತೇವೆ, ಅದನ್ನು ತಗೊಳ್ತೇವೆ ಆಯಿತಾ. ಆವಾಗ ನಮ್ಮದು ಇಲ್ಲಿದ್ದಿದ್ದು ಹಣ ಉಂಟಲ್ಲ ಕ್ಲೀನ್ ಕೃಷ್ಣಪ್ಪ ಆಗ್ತದೆ. ಆ ಕಾರಣದಿಂದ ಈ ಥರದ ಆ್ಯಪ್ ಎಲ್ಲ ಇದ್ದರೆ ಉಂಟಲ್ಲ, ನಿಮ್ಮದು ತಲೆ ಹಾಳು ಮಾಡುವಂತಹ ಆ್ಯಪ್ಗಳೆಲ್ಲ ಇದ್ದರೆ, ಜೊತೆಗೆ ಗೇಮಿಂಗ್ ಆ್ಯಪ್ ಕೂಡ ಹಾಗೆ ತುಂಬ ಜನ ಜೀವ ಕಳ್ಕೊಂಡಿದ್ದಾರೆ ಅಂತ ಹೇಳ್ಕೊಂಡು ನೀವು ಕೇಳಿದ್ದೀರಾ, ನ್ಯೂಸಲ್ಲಿ ನೋಡ್ತೀರಾ ಆಯಿತಾ. ಒಂದು ಸಲಕ್ಕೆ ನಿಮಗೆ ಖುಷಿ ಪಡಿಸ್ಲಿಕ್ಕೆ ಹಣ ಬರ್ಬೋದು, ಆಮೇಲೆ ಪ್ರತಿ ಸಲ ಹಣ ಬರ್ತದೆ ಅಂತ ಹೇಳ್ಕೊಂಡು ಇಲ್ಲ ಆಯಿತಾ. ಅಂಥದ್ದೆಲ್ಲ ಇದು ಕೆಲಸ ಮಾಡಲಿಕ್ಕೆ ಹೋಗಬೇಡಿ. ನೀವು ಕಷ್ಟಪಟ್ಟು ಮನೆಯವರಿಗೆಲ್ಲ ಕಷ್ಟ ಕೊಟ್ಟು ಮತ್ತು ಸಾಲಗಾರರಾಗೋದು ಅದೆಲ್ಲ ಯಾರಿಗೆ ಬೇಕಲ್ಲ. ಅದು ಬದಲು ಅಂಥದ್ದೆಲ್ಲ ಆ್ಯಪನ್ನು ಇನ್ಸ್ಟಾಲ್ ಮಾಡಲಿಕ್ಕೆ ಹೋಗಬೇಡಿ ಆಯ್ತು. ನಿಮಗೆ ಎಷ್ಟು ಹಣ ಉಂಟು ನೋಡಿ, ಅಷ್ಟರಲ್ಲೇ ಸ್ವಲ್ಪ ಹಣ ಸೇವಿಂಗ್ ಮಾಡಿ ಜೀವನ ಮಾಡೋದನ್ನು ಮಾತ್ರ ನೋಡಿ. ಫಸ್ಟು ಒಂದು ಸಲಕ್ಕೆ ಜಾಸ್ತಿ ಹಣ ಬಂತು, ಇಲ್ಲದಿದ್ದರೆ ಯಾರೋ ಒಬ್ಬರು ಈ ಥರ ಗೇಮಿಂಗ್ ಆ್ಯಪೆಲ್ಲ ಯೂಸ್ ಮಾಡಿಕೊಂಡು ಶ್ರೀಮಂತರಾಗಿದ್ದರು, ನಮಗೆ ಕೂಡ ಆಗ್ತದೆ ಅಂತ ಹೇಳ್ಕೊಂಡು ಅದೆಲ್ಲ ಸುಳ್ಳು ಆಯಿತಾ. ಯಾರೋ ಒಬ್ಬರು ಶ್ರೀಮಂತರಾಗಿರ್ಬೋದು, ಆದರೆ ಎಲ್ಲರೂ ಕೂಡ ಆಗ್ತದೆ ಅಂತ ಹೇಳ್ಕೊಂಡು ಇಲ್ಲ ಆಯಿತಾ. ನಾವು ಕಷ್ಟಪಟ್ಟು ದುಡಿದು ಸ್ವಲ್ಪ ಸ್ವಲ್ಪ ಹಣವನ್ನು ಕೂಡಿಟ್ಟರೆ ಮಾತ್ರ ನಾವು ಶ್ರೀಮಂತರಾಗ್ತಾರೆ, ಬಿಟ್ಟರೆ ಸುಲಭ ಮಾರ್ಗದಲ್ಲಿ ಶ್ರೀಮಂತರಾಗಬೇಕಾದ್ರೆ ಬೇರೆಯವ್ರ ತಲೆ ಹೊಡಿಬೇಕು ಆಯಿತಾ. ಅಂಥದ್ದೆಲ್ಲ ಮಾಡಿದರೆ ಕಡೆಗೆ ಜೈಲಲ್ಲಿ ಕೂತ್ಕೋಬೇಕು. ಆ ಕಾರಣದಿಂದ ಹೇಳಿದ್ದು, ಕಷ್ಟಪಟ್ಟು ನಾವು ಹಣ ಇದು ಕೆಲಸ ಮಾಡಿ ಹಣ ಸಂಪಾದನೆ ಮಾಡುವ, ಆ ಹಣದಿಂದ ಸ್ವಲ್ಪ ಸ್ವಲ್ಪ ಉಳಿತಾಯ ಮಾಡುವ. ಮುಂದೆ ನಮಗೆ ವಯಸ್ಸಾದಾಗ ಯಾರು ಕೂಡ ನಮ್ಮನ್ನು ಅಂದರೆ ಚೀ ತೂ ಅಂತ ಹೇಳ್ಕೊಂಡು ಹೇಳದೆ ಚಂದ ರೀತಿಯಲ್ಲಿ ಸಾಕುವ ಹಾಗೆ ನಾವೇ ಮಾಡಿಕೊಳ್ಳುವ ಅಂತ ಹೇಳ್ಕೊಂಡು. ಇವಾಗ ನಿಮಗೆ 30 ವರ್ಷ ಇದ್ದರೆ ಇನ್ನೂ ಕೂಡ ನಿಮಗೆ 20 ವರ್ಷ ಅಥವಾ 30 ವರ್ಷ, 60 ವರ್ಷಕ್ಕೆ ಕೆಲವರು 60 ವರ್ಷ ತನಕ ಕೆಲಸ ಮಾಡ್ತಾರಲ್ವ, 30 ವರ್ಷ ಟೈಮ್ ಉಂಟು, ಆಯಿತಾ. ಪ್ರತಿ ತಿಂಗಳು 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 ಇಷ್ಟಿಷ್ಟು ಹಣವನ್ನು ಉಳಿತಾಯ ಮಾಡಿದರೆ ನೀವು ಆ ವಯಸ್ಸಿನಲ್ಲಿ, ಅಂದರೆ ನಿಮಗೆ ಕೈಕಾಲಿಗೆ ಶಕ್ತಿ ಇರೋದಿಲ್ಲಲ್ಲ, ಆ ವಯಸ್ಸಿನಲ್ಲಿ ಆರಾಮಾಗಿ ಕೂತು ತಿನ್ಬೋದು ಅಂತ ಹೇಳ್ಕೊಂಡು. ಈಗ ನೀವು ಚಂದ ಮಾಡಿ ಕೂತು ತಿಂದರೆ ಆ ವಯಸ್ಸು ಬರುವಾಗ ಉಂಟಲ್ಲ, ನಾವು ಭಿಕ್ಷೆ ಬೇಡುವ ತಿನ್ನುವ ಪರಿಸ್ಥಿತಿ ಬರ್ಬೋದು, ಆಯಿತಾ. ಹೇಗೆ ಇರ್ತದೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಆಗುದಿಲ್ಲ. ಆ ಕಾರಣ ಇವತ್ತಿನ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ರೆ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.